ಸುಗ್ಗಿ ಹಬ್ಬ. ಸುಗ್ಗಿ ಹಬ್ಬ ಅಂದ್ರೆ ಈಗ ನಮ್ಮೂರಲ್ಲಿ ಅಂದ್ರೆ ನಮ್ಮ ಈ ಭಾಗದಲ್ಲಿ ಮಲೆನಾಡು ಭಾಗದಲ್ಲಿ ಸುಗ್ಗಿ ಹಬ್ಬನ ವಿಶೇಷವಾಗಿ ಆಚರಣೆ ಮಾಡೋದು ಯಾಕೆ ಅಂತ?
ನಮ್ಮೂರಲ್ಲಿ ಮಲೆನಾಡು ಭಾಗದಲ್ಲಿ ಆಚಾರ ದೇವರಿಗೆ ಒಂದು ಉತ್ಸವ ಅಂತೆ.
ಹಾ
ಬೇರೆ ರಥ ದೇವರುಗಳಿಗೆ ರಥ ಮಾಡ್ತಾರೆ, ರಥೋತ್ಸವ.
ಹಾ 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 ರಥ.
ಇವಕ್ಕೆಲ್ಲ ರಥ ಹರಿಯಂಥದ್ದು ಅಲ್ಲ ದೇವರು.
ಹಾ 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 ಹಾ
ಇವೆಲ್ಲ ಏನಿದ್ರು ಹೊಳೆ ಮೀರಿದು ಉಯ್ಯಾಲೆ, ಮುಡಿ ಹೊತ್ಕೊಂಡು ಹೋಗುದು.
ಮುಡಿ ಹೋಗುದು.
ದೇವರು ಹೋಗುವಂಥ ದಾರಿ ಎಲ್ಲಿ ಉಂಟ ಅದೇ ದಾರಿಲಿ ಹೋಗಿ ಹೂ ಕುಯ್ಕೊಂಬರುದು.
ಹಾ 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 ಅಂದ್ರೆ ಈಗ ಬೆಳಗ್ಗೆ ನಾವು ಎಲ್ಲೆಲ್ಲಿ ಹೋದ್ವು ಅಲ್ಲೆಲ್ಲ ಮೊದಲು ದೇವ್ರು ಹೋಗ್ತಿತ್ತು ಅಂತ.
ಅಲ್ಲೆಲ್ಲ ದೇವ್ರು ಹೋಗೋ ದಾರಿ.
ಇಂಥ ಕಣ್ಗುಲು ಅದನ್ನು ಕೊಯ್ತೀವಿ, ಅದೇನು ದೇವ್ರಿಗೆ ಭಾರಿ ಪ್ರಿಯ ಅಂತ.
ಹೌದು ಹೌದು, ಕಣಗಳು. ಹಾ, ದೇವರಿಗೆ, ನಮ್ಮ ಅಮ್ಮನ ದೇವರಿಗೆ ಬೆಳ್ಳಾರಮ್ಮನಿಗೂ ಅದೇ ಹೂ ಶ್ರೇಷ್ಠ ಅಂತೆ. ಮತ್ತೆ
ಇನ್ನು ಭಕ್ತಾದಿಗಳು ಭಾರಿ ಕಮ್ಮಿ ಇತ್ತು. ಈಗ ಬರ್ತಾ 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 ಭಕ್ತಾದಿಗಳು ಅಮ್ಮನವರು ಕರೆಸ್ತಿದ್ದಾರೆ, ಭಾರಿ ಚೆನ್ನಾಗಿ ನಡೀತಾ ಇದೆ. ಹಿಂದೆ ಸುಗ್ಗಿ ಹಬ್ಬ ಆಗ್ತಿತ್ತು, ಜೋರಾಗಿ ಸುಗ್ಗಿ ಹಬ್ಬ ಆಗ್ತಿತ್ತು.
ಹಿಂದೆ ಭಾರಿ ಜೋರಾಗಿ ಸುಗ್ಗಿ ಹಬ್ಬ ಆಗ್ತಿತ್ತು.
3 ದಿವಸ ಸುಗ್ಗಿ ಹಬ್ಬ ಆಗ್ತಿತ್ತು ಹಿಂದೆ.
ಕಾಲೋನಿಯಲ್ಲಿ ಒಬ್ಬ ಮುಖಂಡ ಅಂತ ಇರ್ತಾನೆ, ಅವನಿಗೆ ಕುಳುವಾಡಿ ಅಂತ ಹೇಳ್ತಾರೆ.
ಈ ಕುಲ್ವಾಡಿ ಅಂತ ಹೇಳಿದ್ರೆ ಈಗ ಊರೊಳಗಡೆ ಏನೇ ಹಬ್ಬ ಗಿಬ್ಬ ಏನೇ ಆದ್ರೂ ಕೂಡ ಅವರು ಒಂದು ಮನೆ ಮನೆ ಹೋಗಿ.
ಮನೆ ಮನೆ ಹೋಗಿ ಕರೆದು ಬರೋದು.
ಹಾ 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 ಮತ್ತೆ ಈಗ ಒಂದು ಸ್ವಲ್ಪ ವರ್ಷದ ಹಿಂದೆ ಇಲ್ಲಿ ಏನು ಗಣ ಬರ್ತಿತ್ತಲ್ಲ, ಅಂದ್ರೆ ದರ್ಶನ, ಆ ಪಾತ್ರೆ ಈಗ ಮೈ ಮೇಲೆ ಬರ್ತಿದ್ದಂಗೆ ತೀರೋದ್ರಂತೊಂದು ಕತೆ ಇತ್ತು, ಹೌದಾ?
ಅಲ್ಲ, ಫೋನ್ ಇರಲಿಲ್ಲ. ಹೌದು ಹೌದು, ಅದು ಅದು ಏನು ಗೊತ್ತಾ, ಅದಕ್ಕೆ ದರ್ಶನ ಬಂದಾಗ ಹಿಡಿಬೇಕಂತ ಹೇಳುದು. ಅವ್ರು ಹಿಡಿದಿದ್ದಾಗ ಬರುತ್ತೆ.
ಹಾಯ್ ಹಲೋ, ನಮ್ಮೆಲ್ಲ ನಾಲ್ಕು ಮನುಷ್ಯರಿಗೆ ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ವಿಶೇಷ ಅಂದರೆ ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡುವ. ಅಜಯ್ ಎಲ್ಲಿ ಅಜಯ್ ಎಲ್ಲಿ ಅಂತ ಕೇಳ್ತಾ ಇದ್ರಿ, ಸುಮಾರು ಜನ ಕೇಳಿದ್ರು ಅಜಯ್ನ.
ಹಾಂ,
ನೋಡಿ ಅಜಯ್ ನೀವು ತೋರ್ಸ್ಬೇಕಂತಿತ್ತು.
ಇವತ್ತು ಅದೇ ಸ್ವಲ್ಪ ಖಡಕ್ಕದೆ ಮಡಿ ಮಡಿಯಲ್ಲಿದ್ದೀವಿ.
ಅಜಯ್ ನೋಡಿ ಇವತ್ತು ಶಿಸ್ತಾಗ್ಯಾರೆ, ಅಜಯ್ನೂ ಅಷ್ಟೇ ಮೊಮ್ಮಗನೂ ಅಷ್ಟೇ. ಹಾಂ, ಇವತ್ತಿನ ವಿಡಿಯೋದ ವಿಶೇಷ ಅಂದರೆ ಸುಗ್ಗಿ ಹಬ್ಬ. ಸುಗ್ಗಿ ಹಬ್ಬ ಅಂದರೆ ಈಗ ಕರ್ನಾಟಕದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಅಲ್ಲಲ್ಲಿ ಸುಗ್ಗಿ ಹಬ್ಬನ ವಿಶೇಷವಾಗಿ ಮಾಡ್ತಾರೆ. ಅಂದರೆ ವಿಭಿನ್ನವಾಗಿ ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ಮತ್ತು ಅಜಯ, ಇವಾಗ ನಮ್ಮೂರಲ್ಲಿ ಅಂದರೆ ನಮ್ಮ ಈ ಭಾಗದಲ್ಲಿ ಮಲೆನಾಡು ಭಾಗದಲ್ಲಿ ಸುಗ್ಗಿ ಹಬ್ಬನ ವಿಶೇಷವಾಗಿ ಆಚರಣೆ ಮಾಡೋದು ಯಾಕೆ ಅಂತ?
ನಮ್ಮೂರಲ್ಲಿ ಮಲೆನಾಡು ಭಾಗದಲ್ಲಿ ಆಚಾರ ಮಾಡೋದು ಅಂತ ಹೇಳಿದ್ರೆ, ಸುಗ್ಗಿ ಹಬ್ಬ ಅಂತ ಹೇಳುದು ಊರು ಜನಗಳಿಗೆ ಒಂದು ದೇವರು, ಎಲ್ಲರಿಗೂ ಊರು ಜನರಿಗೂ ಒಂದು ಹೆಮ್ಮೆ ವಿಷಯ ಅಂತೆ.
ಹಾಂ ಹಾಂ
ಅದಕ್ಕೆ ಎಲ್ಲರೂ ಆ ಜಾತಿ ಈ ಜಾತಿ ಅನ್ನೋದೇನಿಲ್ಲ ನಮಗೆ.
ಹಾಂ
ಊರಿನವರಾಗಲಿ ಕೇರಿಯವರಾಗಲಿ ಹರಿಜನ ಗಿರಿಜನ ಅನ್ನೋ ಪದ್ಧತಿ ಏನಿಲ್ಲ. ಬಿಟ್ಟಿಯವರು ಬಿಟ್ಟಿ ಮಾಡ್ತಿರ್ತಾರೆ ಅಂತ ಪೂಜೆ ಮಾಡ್ತಿರ್ತಾರೆ. ಅವ್ರು ಪೂಜೆ ಮಾಡೋದು ಇವ್ರು ಪೂಜೆ ಮಾಡೋದು ಅಂತೇನಿಲ್ಲ.
ಹಾಂ ಹಾಂ ಹಾಂ
ಅವ್ರವ್ರ ದೇವರಿಗೆ ಅವ್ರವ್ರ ಪೂಜೆ ಮಾಡೋದು ಹಾಗೆ.
ಹಾಂ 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 ಅಲ್ಲ,
ಮತ್ತೆ ಈ ಸುಗ್ಗಿ ಹಬ್ಬ ಅಂತ ಹೇಳೋದು ಅಂತ ಗೊತ್ತಾ, ಸುಗ್ಗಿ ಹಬ್ಬ ಅಂತ ಹೇಳಿ ದೇವರಿಗೆ ಒಂದು ಉತ್ಸವ ಅಂತೆ.
ಹಾಂ
ಬೇರೆ ರಥ ದೇವರುಗಳಿಗೆ ರಥ ಮಾಡ್ತಾರೆ, ರಥೋತ್ಸವ.
ಹಾಂ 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 ರಥ.
ಇವಕ್ಕೆಲ್ಲ ರಥ ಹರಿಯಂಥದ್ದು ಅಲ್ಲ ದೇವರು.
ಹಾಂ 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 ಹಾಂ
ಇವೆಲ್ಲ ಏನಿದ್ರು ಹೊಳೆ ಮೀರಿದು ಉಯ್ಯಾಲೆ, ಮುಡಿ ಹೊತ್ಕೊಂಡು ಹೋಗೋದು, ದೇವ್ರನ್ನ ಕೂರಿಸಿ ಹೊಳೆ ಸ್ನಾನ, ಆಮೇಲೆ ದೇವರು ಉಯ್ಯಾಲೆ ಕೊರೋದು, ಹಾಗೆ ಉತ್ಸವ ಬರೋದು, ಕಟ್ಟೆಗೆ ಬರೋದು, ಹಾಗೆ ದೇವಸ್ಥಾನಕ್ಕೆ ಬಂದು ಈ 3 ದಿನ ಉತ್ಸವ ನಮ್ಮ ಸುಗ್ಗಿ ಹಬ್ಬ ಅಂದರೆ.
ಮುಡಿ ಹೋಗುದು. ಹಾಂ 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 ಮತ್ತು ಈಗ ನಮ್ಮೂರ ಹಬ್ಬದಲ್ಲಿ ಈಗ ಬೆಳಿಗ್ಗೆ ಹೂ ಕುಯ್ಯೋದಂತೊಂದು ಇರ್ತದೆ.
ಹೌದು, ಬೆಳಿಗ್ಗೆ ಹೂ ಕುಯ್ದಂದ್ರೆ ಅದು ಯಾರು ಗೊತ್ತಾ, ಅದು ಶುದ್ಧ ಇದ್ದವನು ಜನಿವಾರ ಹಾಕೋ ಜಾತಿನೇ ಹೂ ದೇವ್ರಿಗೆ ಮಾಡೋದು.
ಈಗ ನೋಡಿ, ನಾವೀಗ ಬೆಳಿಗ್ಗೆ
ಬೆಳಿಗ್ಗೆ 7 ಗಂಟೆ, ಬೆಳಿಗ್ಗೆ ಒಂದು 7 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಹೂ ಕುಯ್ಯಕ್ಕೆ ಹೋಗಿದ್ದು.
ಹೌದೌದು, ಈಗ ಬೆಳಿಗ್ಗೆ ಎದ್ದು ತಿಂಡಿ ಮಾಡಿಕೊಂಡು ಹೋಗ್ಬೇಕು.
ಹಾಂ, ತಿಂಡಿ ಮಾಡಿ ತಿಂಡಿ ಮಾಡಿ ಸ್ನಾನ ಮಾಡ್ಕೊಂಡು ಇಲ್ಲ, ಊಟ ಇಲ್ಲ.
ಊಟ ಗೀಟ ಎಲ್ಲ ಮಾಡಂಗಿಲ್ಲ, ಸ್ನಾನ ಮಾಡಿ ತಿಂಡಿ ಮಾಡ್ಕೊಂಡು.
ಇವತ್ತಿನ ದಿವಸ ಒಪ್ಪತ್ತು ಅಂತ ಹೇಳ್ತಾರೆ, ತಿಂಡಿ ಮಾತ್ರ, ಫಲಾರ.
ಹಾ ಹಾ ಬೆಳಗ್ಗೆಯಿಂದ ಸಂಜೆವರೆಗೂ ಫಲಾರನೇ.
ಹಾ, ಫಲಾರ ಅಂತ. ಹಾ
ನೋಡಿ, ಒಂದು ರೌಂಡ್ ಬರ್ತೀವಿ ಅಂದ್ರೆ ಒಂದ್ 2 ಕಿಲೋಮೀಟರ್ ಸುತ್ತ ಬರ್ತೀವಿ.
ಹೌದು, ನಾವು ದೇವರ ಹೋಗುವಂತ ದಾರಿ ಎಲ್ಲಿ ಉಂಟ ಅದೇ ದಾರಿಲಿ ಹೋಗಿ ಹೂ ಕುಯ್ಕೊಂಬರುದು.
ಒಂದು ಸುತ್ತು ಬಂದು ಮತ್ತೆ ದೇವಸ್ಥಾನಕ್ಕೆ. ಹಾ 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 ಅಂದ್ರೆ ಈಗ ಬೆಳಗ್ಗೆ ನಾವು ಎಲ್ಲೆಲ್ಲಿ ಹೋದ್ವು ಅಲ್ಲೆಲ್ಲ ಮೊದಲು ದೇವ್ರು ಹೋಗ್ತಿತ್ತು ಅಂತ.
ಹಾ, ಅಲ್ಲೆಲ್ಲ ದೇವ್ರು ಹೋಗೋ ದಾರಿ.
ಹಾ ಹಾ ಹಾ
ನಾವು ಮನೆಯಿಂದ ಹೊರಟವಾ, ಮನೆಯಿಂದ ಹೊರಟು ಹೂ ಕುಯ್ಕೋದ್ವಲ್ಲ, ಹೂ ಕುಯ್ಕೊಂಡು ಅಲ್ಲಿಂದ ಬಂದು ದಾರಿ ಇದೆಯಲ್ಲ, ಅಲ್ಲಿಂದ ದೇವಸ್ಥಾನಕ್ಕೆ ಬರೋದು, ದೇವ್ರು ಹೋಗಿ ಬರೋ ದಾರಿ.
ಹಾ
ಅದಕ್ಕೆ ಅಲ್ಲೇ ದೇವ್ರು ಹೋಗೋ ಸ್ಥಳದಲ್ಲೇ ಹೂ ಕುಯ್ಕೊಂಬರ್ಬೇಕಂತೆ.
ಮತ್ತೆ ಹಾ ಹಾ ಮತ್ತೆ ಈ ದೇವರಿಗೆ ಈಗ ವಿಶೇಷವಾಗಿ ನಾವು ಎಂತ ಕಣ್ಗುಲು ಅದನ್ನು ಕೊಯ್ತೀವಿ, ಅದೇನು ದೇವರಿಗೆ ಭಾರಿ ಪ್ರಿಯ ಅಂತಲ್ಲ.
ಹೌದು ಹೌದು. ಹಾ, ಕಣ್ಣು. ಹಾ, ದೇವರಿಗೆ, ನಮ್ಮ ಅಮ್ಮನ ದೇವರಿಗೆ, ಬೆಳ್ಳಾರಮ್ಮನಿಗೂ ಅದೇ ಹೂ ಶ್ರೇಷ್ಠ ಅಂತೆ.
ಹಾ
ಮತ್ತೆ ಮಾರ್ಕೆಟಲ್ಲಿ ತರುವ ಹೂ ಇದೆಲ್ಲ ಅದೆಲ್ಲ ಮೈಲಿಗೆ, ಅದು ತರಬಾರ್ದು.
ಹಾ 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 ಹಾಗಾಗಿ ನಾವು ಬೆಳಿಗ್ಗೆ ಒಂದು ಹೂ ಪ್ರೋಗ್ರಾಮ್ ಅಂತ ಇಟ್ಕೊಳ್ಳೋದಲ್ಲ.
ಹಾ, ನಾವು ಆಚಾರದಿಂದ ಹೋಗಿ ತಂದು ಆಚಾರದಲ್ಲೇ ಸುರಿದು ಅಲ್ಲಿ ಜೋಪಾನಾಗಿ ಇಟ್ಟಿರ್ಬೇಕು.
ಹಾ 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 ಬನ್ನಿ, ಇನ್ನೇನು ದೇವಸ್ಥಾನ ಹತ್ರ ಬಂತು ನಮ್ಮೂರ್ದು. ನಾವೀಗ ಹೊರಗಡೆ ದೇವಸ್ಥಾನ ಎಲ್ಲ ತೋರಿಸ್ತಿದ್ವಿ ಅದೇ ಹೋಗುದು ಕುದುರೆಮುಖ, ಮರ್ಸಣಿಗೆ, ಅಲ್ಲಿ ಇಲ್ಲಿ ಅಂತ ಬೇರೆ ಕಡೆ ದೇವಸ್ಥಾನ ತೋರಿಸಿದ್ವಿ.
ಹೌದು ಹೌದು.
ಈಗ ನಮ್ಮೂರ್ ದೇವಸ್ಥಾನ ತೋರಿಸೋದು ಒಂದು ಹೆಮ್ಮೆ ನಮ್ಗೆ.
ನಮ್ಮೂರಿನ ದೇವಸ್ಥಾನ ತೋರಿಸ್ತಿದ್ರೆ ನಾವು ಇದ್ದೆ ಅಂತ ಹೋಗಿ.
ಮತ್ತೆ ಇದು ದೇವಸ್ಥಾನ ಮನೆ ಅಂತೇಳಿ, ಅದು ಇಲ್ಲಿ ಮೊದಲು ಒಂದು ಕುಟುಂಬ ಇತ್ತಲ್ಲ,
ಹೌದು, ದೇವರವ್ರ ಕುಟುಂಬ, ದೇವರಾಜ ಅಂತ.
ಅವರು ಇಲ್ಲಿ ದೇವಸ್ಥಾನದ ಕಾರ್ಯ ಎಲ್ಲ ಮಾಡ್ಕೊಂಡು ಇಲ್ಲೇ ಇದ್ರು.
ಇಲ್ಲಿ ದೇವ್ರ ಕೆಲಸ ಮಾಡ್ಕೊಂಡಿದ್ರು ಅವರು.
ಹಾ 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 ಅಂದ್ರೆ ಇದು ಜಾಗ ಬೇರೆ ಅವ್ರದ್ದು, ಒಂದು ಕುಟುಂಬ ಇಲ್ಲಿ ವಾಸ ಇತ್ತು ದೇವ್ರದೆಲ್ಲ ಚಾಕರಿ ಮಾಡ್ಕೊಳಕ್ಕೆ.
ಅದಕ್ಕೆ ದೇವಸ್ಥಾನದ ಮನೆ ಅಂತ ಇದಕ್ಕೆ ಹೆಸರು.
ದೇವಸ್ಥಾನದ ಮನೆ ಅಂತಾನೆ ಹೆಸರು ಇದಕ್ಕೆ. ಬನ್ನಿ, ಈಗ ನಾವು ಸೀದಾ ದೇವಸ್ಥಾನಕ್ಕೆ ಹೋಗೋಣ, ಮತ್ತಿಲ್ಲಾಂದ್ರೆ ಕತ್ಲೆ ಆಗ್ತದೆ, ಮತ್ತೆ ಅರ್ಚಕರೆಲ್ಲ ಬ್ಯುಸಿ ಆಗ್ತಾರೆ, ಮಾತಾಡೋಕ್ಕಾಗಲ್ಲ. ನಾವು ಬಂದಿದ್ದು ಇವತ್ತು ದೇವಸ್ಥಾನ ಹೆಸರೇ ಹೇಳಲ್ಲ ನಾವು.
ನಮ್ಮೂರಿನ ಗ್ರಾಮದೇವರು ನಾಗಲಮ್ಮ ಅಂತ.
ದೇವಸ್ಥಾನದ ಹೆಸರು ನಾಗಲಮ್ಮ ದೇವರು ಅಂತೇಳಿ. ಇದು ನೋಡಿ, ಆಯಾ ಊರಿಗೆ ಒಂದೊಂದು ದೇವಾಲಯ ಇದ್ದೇ ಇರ್ತದೆ, ಪ್ರಸಿದ್ಧವಾದ ದೇವಾಲಯ. ಹಾಗೆ ನಮ್ಮೂರಿಗೊಂದು ಪ್ರಸಿದ್ಧವಾದ ದೇವರು ಅಂದ್ರೆ
ನಮ್ಮೂರಿನ ಆದಿಕಾಲದಿಂದ ಇದ್ದ ಗ್ರಾಮ ದೇವರು ಅಂತ ಹೇಳಿದ್ರೆ ನಾಗಲಮ್ಮನವರು.
ನಾಗಲಮ್ಮ. ನಾಗಲಮ್ಮ ಅಂತೀವಿ, ಮತ್ತೆ ಅಮ್ಮನವ್ರು ಅಂತ ಕರಿತೀವಿ ನಾವು ಇಲ್ಲಿ.
ಅಮ್ಮ ಅಮ್ಮ ಅಂತಾರೆ ಕರೀದು, ನಾಗಲಮ್ಮ ಅಂತ ಹೇಳಿದ್ರೆ ಸಂಪೂರ್ಣ ಹೆಸರು ಅಮ್ಮನವರು ಅಂತ ಕರೀದು.
ನೋಡಿ, ಇದು ಮೊದಲು ಕಾಂಪೌಂಡ್ ಅಲ್ಲಿ ಇರಲಿಲ್ಲ, ಇವಾಗ ಆಗಿದೆ.
ಆ ಕಂಪೌಂಡಲ್ಲಿ ಈಗೀಗ ಮಾಡಿದ್ದು. ಮೊದಲು ದೇವರು ಉತ್ಸವ ಹೋಗ್ತಿದ್ದೆಲ್ಲ ಗದ್ದೆ, ಮೊದಲು ಗದ್ದೆ ಇದ್ದಿದ್ದು.
ನೋಡಿ, ಈಗ ನಾವು ನಮ್ಮೂರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮೂರ ದೇವಸ್ಥಾನದ ನಾಗಲಮ್ಮ ಮತ್ತೆ ಏನು ಅಮ್ಮನವ್ರು ಅಂತ ನಾವು ಕರಿತೀವಿ, ನಾವೆಲ್ಲ ಅಮ್ಮನವ್ರು ಅಂತ ಕರೆಯೋದು. ಇಲ್ಲಿನ ಪ್ರಧಾನ ಅರ್ಚಕರು ಇವಾಗ ಪದ್ಮರಾಜಯ್ಯ ಅಂತೇಳಿ. ಇವರು ಇಲ್ಲಿ ಮೊದಲು ಇಲ್ಲೇ ಇದ್ರು, ಮತ್ತೆ ಈಗ ಸದ್ಯಕ್ಕೆ ಇಲ್ಲಿ ಪೂಜೆ ಮಾಡ್ಕೊಂಡಿರುವಂಥವ್ರು ಇಲ್ಲಿಯ ಗ್ರಾಮಸ್ಥರು ಕೂಡ ಹೌದು.
ಆದಿವಾಸಿಯವರು
ಇವ್ರ ಹತ್ರ ಒಂದು ಹಿಂದಿನಿಂದ ಒಂದು ಪೂಜೆ, ಸುಗ್ಗಿ ಹಬ್ಬ ಅಂದ್ರೆ ಭಾರಿ ವಿಶೇಷವಾಗಿ ನಡ್ಕೊಂಬಂದಿರುವಂಥ ಒಂದು ಪೂಜಾ ವಿಧಿ ವಿಧಾನಗಳೆಲ್ಲ ಮೊದಲು ಹೇಗೆ ನಡೀತಿತ್ತು, ಮತ್ತೆ ಇವಾಗ ಹೇಗೆ ನಡೀತದೆ. ಈಗ ರಾತ್ರಿ ಎಲ್ಲ ಮಂಗಳಾರತಿ ಈ ಥರ ದೊಡ್ಡ ದೊಡ್ಡ ಪೂಜೆ ಎಲ್ಲ ಉಂಟು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಳ್ಳೋಣ.
ಈ ದೇವಸ್ಥಾನ ಈಗ ನಮ್ದು ಅಮ್ಮನವ್ರ ದೇವಸ್ಥಾನ ಇದೆಯಲ್ಲ,
ಇದು ಸಾಧಾರಣ ಒಂದು ಅಂದಾಜು ಒಂದು 500 ವರ್ಷದ ಹಿಂದಿಂದ ಆಗಿರ್ಬೋದು.
ನಿಮ್ಮ ಹಿರಿಯರು ಹೇಳಿದ ಅನುಭವ.
ನಮ್ಮ ಹಿರಿಯರು ಹೇಳಿದ ಅನುಭವ, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಅಣ್ಣ, ನಾವೆಲ್ಲ ಒಟ್ಟಿಗೆ ಒಬ್ಬರಾದ್ಮೇಲೆ ಒಬ್ಬರು ನಡ್ಸ್ಕೊಂಡು ಬಂದೇವಿ.
ಹಾಂ ಹಾಂ
ಹಿಂದೆ ಬಹಳ ಇನ್ನು ಭಕ್ತಾದಿಗಳು ಭಾರಿ ಕಮ್ಮಿ ಇತ್ತು. ಈಗ ಬರ್ತಾ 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 ಭಕ್ತಾದಿಗಳು ಅಮ್ಮನವರು ಕರೆಸ್ತಿದ್ದಾರೆ, ಭಾರಿ ಚೆನ್ನಾಗಿ ನಡೀತಾ ಇದೆ. ಹಿಂದೆ ಸುಗ್ಗಿ ಹಬ್ಬ ಆಗ್ತಿತ್ತು,
ಹಿಂದೆ ಬಾರಿ ಜೋರಾಗಿ ಸುಗ್ಗಿ ಹಬ್ಬ ಆಗ್ತಿತ್ತು.
ಜೋರಾಗಿ ಸುಗ್ಗಿ ಹಬ್ಬ ಆಗ್ತಿತ್ತು. 3 ದಿವಸ ಸುಗ್ಗಿ ಹಬ್ಬ ಆಗ್ತಿತ್ತು ಹಿಂದೆ.
ಹಾಂ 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 ಹಾಂ
ಆದರೆ ಇಲ್ಲಿ ಅದಕ್ಕೆ ಪಾತ್ರಧಾರಿ ಇಲ್ಲದೆ ಇರುವುದರಿಂದ ಅದು ನಿಂತು ಹೋಗಿತ್ತು.
ಹಾಂ ಈಗ ನಮಗೆ ಸಾಧಾರಣ ನನಗೆ ಬುದ್ಧಿ ತಿಳಿತಾ ಇರುವಂಗೆ ಇಲ್ಲಿ ಸುಗ್ಗಿ ಹಬ್ಬಗಳಾಗ್ಲಿಲ್ಲ, ಅಂದ್ರೆ ಬಹಳ ಜೋರಾಗಿ ಆಗ್ಲಿಲ್ಲ.
ಇಲ್ಲ,
ಒಂದು 50 ವರ್ಷ ಆಗಿತ್ತು.
ಒಂದು 50 ವರ್ಷದ ಹಿಂದೆಲ್ಲ ಆಗ್ತಿತ್ತಂತೆ ಜೋರು ಭಾರಿ. ಅಂದ್ರೆ ಇಲ್ಲಿ ದೇವಸ್ಥಾನ ದೇವ್ರ ಮುಡಿಯೆಲ್ಲ ಹೊರಗೆ ತಂದು ಆ ಥರ ಪೂಜೆ ಎಲ್ಲ ನಡೀತಿತ್ತು.
ಹೌದೌದು.
ಹೊಳೆಗೆ ಹೋಗ್ತಿತ್ತು, ಹೊಳೆಗೆ ಹೋಗ್ತಿತ್ತು, ಉಯ್ಯಾಲೆ ಕೊಟ್ಟಿಗೆ ಹೋಗಿ ಬರೋಕಿತ್ತು.
ಹಾಂ ಹಾಂ ಬನ್ನಿ ಬನ್ನಿ ಇಲ್ಲಿ.
ಹಾಗೆ ದೇವರು ವಸಂತ ಬರೋಕಿತ್ತು.
ಅವಾಗ ಹೆಂಗೆ ನಡೀತಿತ್ತು ಪೂಜೆ ಅಂತ?
ಅವಾಗ ಪೂಜೆ ನಡೀತದೆ. ದೇವರು ಇಲ್ಲಿಂದ ಹೊರಟೋಗ್ತಿತ್ತು.
ಹ್ಮ್ ಹ್ಮ್
ಇಲ್ಲಿಂದ ದೇವರು ಹೊರಟೋಗಿ ಗದ್ದೆಯಲ್ಲಿ ಒಂದು ಅಂತ ಒಪ್ಪದಂತ ಇತ್ತು, ಕಮಲದಾಳಿ ಅಂತ.
ಹಾಂ
ಅಲ್ಲಿಂದ ದೇವರು ಹೊಳೆಗೆ ಹೋಗ್ತಿತ್ತು. ಹೊಳೆ ಸ್ನಾನ ಮಾಡಿ ಬಂದು ಉಯ್ಯಾಲೆ ಕೊಟ್ಟಿಗೆಲ್ಲ ಕೂರುಕಿತ್ತು. ಉಯ್ಯಾಲೆ ಕೊಟ್ಟಿಗೆಲ್ಲ ಕೂತು ಅಲ್ಲಿಂದ ಬಂದು ರಥಬನ ಅಂತ ಒಂದು ಇಲ್ಲೊಂದು ಕಾಡ ಒಂದು ದೇವರು ಕೂರುವ ಒಂದು ಸ್ಥಳ ಅದ, ಆದಿ ಕಾರಣಕ್ಕೆ ಸ್ಥಳ ಅದು. ಅಲ್ಲಿ ದೇವ್ರನ್ನ ಕೂರಿಸಿ ಅಲ್ಲಿ ಉತ್ಸವ ಪೂಜೆ ಆಗಿ ಅಲ್ಲಿಂದ ರಾತ್ರಿ ನಾವು ಅಲ್ಲಿಂದ ದೇವ್ರನ್ನ ಆಚೆ ಕರ್ಕೊಂಡೋಗಿ ಬೆಳರಾಮನ ದೇವಸ್ಥಾನ ಬಾಗಿಲಲ್ಲಿ ಕೂರಿಸಿ ಅಲ್ಲಿ ಉಡುಗಾಯಿ ಅಂತ ಇತ್ತು.
ಹಾಂ ಹಾಂ ಹಾಂ
ಉಡುಗಾಯಿ ಅಂತ ಹೇಳಿದ್ರೆ ಅದೊಂದು ಗ್ರಾಮದನ್ನೆಲ್ಲ ಕರೆದು ಪರಸ್ಥಳನೆಲ್ಲ ಕರೆದು ಇವರು ಉಡುಗಾಯಿ ಹಾಕೋದು ನಾನು ನೋಡಿದ್ದೆ.
ಹಾಂ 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 ಇದೆಲ್ಲ ನಡೀತಿದ್ದು ಒಂದು 50 ವರ್ಷದ ಹಿಂದೆ.
ಉಡುಗಾಯಿ ಹಾಕಿ ಅವಾಗ ನಡೀತಿತ್ತು. ಅಲ್ಲಿಂದ ದೇವರ ಉತ್ಸವ ಇಲ್ಲಿಗೆ ಬರ್ತಿತ್ತು. ಇಲ್ಲಿ ಬಂದು ಅಲ್ಲೊಂದು ಎದುರುಗಡೆ ಕಟ್ಟೆ ಇದೆ.
ಹಾಂ ಹಾಂ
ಆ ಕಟ್ಟೆಯಲ್ಲಿ ದೇವರು ಕೂತು ಅಲ್ಲೊಂದು ವಸಂತ ಪೂಜೆ ಆಗ್ತಿತ್ತು. ವಸಂತ ಪೂಜೆ ಆದಮೇಲೆ ಆಮೇಲೆ ದೇವರು ಹೇಳಿಕೆ ಕೇಳಿಕೆ ಎಲ್ಲ ಮಾಡ್ಕೊಂಡು ಭಂಡಾರ ಸುತ್ತ ಬಂದು ಒಕ್ಕಲಾಗ್ತಿತ್ತು. ಇಷ್ಟು ಅನುಭವ ನಂಗೆ ಗೊತ್ತಿದೆ.
ನಿಮಗೆ ಗೊತ್ತಿದ್ದಂಗೆ.
ನಂಗೆ ಗೊತ್ತಿದ್ದಂಗೆ ನಂಗೆ ಇವರಿಗೆ ಗೊತ್ತಿದ್ದೆ. ಇವರಿಗೆ
ಬನ್ನಿ ಈಗ ದೇವಸ್ಥಾನದ ಒಳಗೆ ಹೋಗೋಣ. ಮತ್ತೆ ಇಲ್ಲಿ ಅಮ್ಮನವರು ಬಿಟ್ರೆ ಬೇರೆ ಯಾವ ದೇವರುಗಳಿದಾವೆ ಇಲ್ಲಿ?
ಇಲ್ಲಿ ಅಮ್ಮನವರು ಮತ್ತು ಇಲ್ಲಿ ಪರಿವಾರ ದೇವತೆಗಳು ಒಂಟಿ, ಪಂಜುರ್ಲಿ, ರಾಜದೈವ, ಚೌಡಿ, ಬಾಗಿಲು ಚೌಡಿ.
ಹ್ಮ್ ಹಾಂ ಹಾಂ ಇಲ್ಲಿರೋದು ಯಾವ್ದು ಇದು?
ಇದು ಬಾಗಿಲು ಚಡಿ, ಇದು ಬಾಗಿಲು ಚಡಿ, ಇದು ರಾಜದೈವ, ರಾಜದೈವ.
ಹಾಂ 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 ಬಾಗಿಲು ಚೌಡಿ ಅಂತ ಹೇಳಿ.
ಇದು ಲಕ್ಕೇಶ್ವರಿ
ನೋಡಿ ಇದು ಒಳಗಡೆ ಕಾಣ್ತಿರುವಂಥದ್ದು ಅಮ್ಮನವರು.
ಅಮ್ಮನವರು ನಾಗಲಮ್ಮ ದೇವಿ.
ಮತ್ತೆ ಅಣ್ಣ, ಇದು ದೇವಸ್ಥಾನ ಫಸ್ಟು ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿತ್ತು. ಆಮೇಲೆ ಆಮೇಲೆ ಹೊರಗಡೆ ಕಾಂಪೌಂಡು ಅದು ಇದೆಲ್ಲ ಮಾಡಿದ್ದಲ್ಲ. ಅಂದ್ರೆ ಈಗ ಇದು ಸರ್ಕಾರದ ಇದ್ರಲ್ಲಿ ಉಂಟಾ ಅಥವಾ ಹೆಂಗೆ ಅಂತ?
ಇದು ಮುಜರಾಯಿ.
ಮುಜರಾಯಿ ಇಲಾಖೆಲ್ಲ ಉಂಟಲ್ಲ. ಹಾಂ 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 ಬನ್ನಿ ಈಗ ಹೊರಗಡೆ ಸ್ವಲ್ಪ ಪರಿವಾರ ದೈವಗಳಿದೆ, ಅಲ್ಲೊಂದು ಸ್ವಲ್ಪ ಪರಿಚಯ ಮಾಡ್ಕೊಡ್ತೀನಿ.
ಹೋಗಿ ಹೋಗಿ.
ಮತ್ತೆ ನೋಡಿ ಈಗ ಎಲ್ಲ ದೇವಸ್ಥಾನಗಳಲ್ಲಿ ಒಂದು ಮೂಲ ದೇವರಂತ ಇರ್ತದೆ, ಮತ್ತೆ ಪರಿವಾರ ದೈವಗಳು ಸುಮಾರು ಇರ್ತಾರೆ.
ಇದು ಗುಂಡಗದ್ದೆ, ಇದು ಗುಂಡುಗದ್ದೆ ಒಂಟಿ,
ಯಾವ ದೇವರಣ್ಣ ಇದು? ಇದು ಗುಂಡುಗದ್ದೆ ಒಂಟಿಯಾ? ಹಾಂ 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 ನೋಡಿ ಒಂದೊಂದು ಮನೆತನಗಳಿದಾವೆ ಇಲ್ಲಿ, ಸುಮಾರು ಮನೆತನಗಳಿದಾವೆ. ಆಯಾ ಮನೆತನಗಳ ದೇವರನ್ನ ಇಲ್ಲಿ ಇದು ಮಾಡುವಂಥದ್ದು ದೈವಗಳು.
ದೈವಗಳು
ಗುಂಡುಗದ್ದೆ ಪಂಜುರ್ಲಿ, ಗುಂಡುಗದ್ದೆ ಪಂಜುರ್ಲಿ.
ಹಾಂ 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 ಇದು ಈ ಕಡೆದು ಇದಾ?
ಹೌದು.
ಹಾಂ ಇದು
ಇದು ಒಂಟಿ, ಅರೆಕಾಲ ಒಂಟಿ.
ಇದು ಅರಕಲ್ ಒಂಟಿ ಅಂತ ಅಲ್ಲ?
ಅಂತ ಹೇಳ್ತಾರೆ.
ಅದು ಮಾಟನ್ ಚೌಡಿ ಅಂತ ಅದು ಇಲ್ಲಿ ಸ್ಥಾನ, ಈ ಸ್ಥಳದ್ದು.
ಹಾಂ, ಇದು
ಇದು ಈ ಸ್ಥಳದ ಮಾಟದ ಚೌಡಿ.
ಈ ಸ್ಥಳದಾಗೆ ಅದನ್ನ ಅದು ಮೊದಲು ಮರದಡಿನ ಕೂರಿಸಿದ್ರು.
ಹಾಂ ಹಾಂ ಹಾಂ
ಮರದಡಿ ಕೂರಿಸಿ ಇವ್ರನ್ನೆಲ್ಲ ಒಳಗಡೆ ಕೂರಿಸಿದಾಗ ಅವ್ರಿಗೆ ಒಂದು ಭೇದ ಮಾಡಬಾರ್ದಂತ ಅವ್ರನ್ನೂ ನಾವು ಗುಡಿ ಒಳಗಡೆ ಕೂರಿಸಿದ ಅವಾಗ.
ಹಾಂ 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 ಇದು ಹೊರಗಡೆ ಇತ್ತು, ಮತ್ತೆ ಒಳಗೆ ಮಾಡಿದ್ರು.
ಅವ್ರು ಸಪ್ರೇಟ್ ಇದ್ರು, ಸಪ್ರೇಟ್ ಮರದ ಬುಡದಾಗಿದ್ರು. ಅವೆಲ್ಲರನ್ನೂ ಗುಡಿ ಒಳಗೆ ಕೂರಿಸಿ ಅವ್ರನ್ನ ಯಾಕೆ ಹೊರಗೆ ಕೂರಿಸೋದು ಅಂತ ಹೇಳ್ಕೊಂಡು ತೀರ್ಮಾನ ಮಾಡ್ಕೊಂಡು ಅದನ್ನ ಒಳಗಡೆ ಕೂರಿಸಿ.
ಹ್ಞೂ ಹ್ಞೂ. ದೇವಸ್ಥಾನಗಳಿಗೆಲ್ಲ ಈಗ ಸುಮಾರು ಮನೆತನ ಅನ್ನುವಂಥದ್ದೆಲ್ಲ ಇರ್ತದೆ. ಅವರೆಲ್ಲ ಈಗ ಬಂದಿಲ್ಲ, ಈಗ ಪೂಜೆ ನಡೆತಿಗೆಲ್ಲ ಬರ್ತಾರೆ, ಅವಾಗೊಂದು ತಗೊಳ್ಳೋರಣ. ಮತ್ತೀಗ ಮೊದಲೆಲ್ಲ ಈಗ ಒಂದು ಈಗ ಗಂಡು ಮಕ್ಳು ಅಂತ ಹೇಳ್ತೀವಲ್ಲ, ಅವಾಗೊಂದು ಎಷ್ಟು ಗಂಡು ಮಕ್ಕಳೆಲ್ಲ ಇದ್ರು ಇಲ್ಲಿಗೆ ಅಂತ?
ಹೌದು, ಇಲ್ಲಿ ಗಣ ಮಕ್ಕಳು ನಂಗೆ ಗೊತ್ತಿರಂಗೆ ಒಂದೇ ದೇವರು ಇದ್ರು, ಒಂದು ಹಳದೇವರು, ಒಂದು ಬೆಳ್ಳಾರ ದೇವರು, ಆಮೇಲೆ ಮತ್ತೆ ಅಮ್ಮನವರು.
ಹಾಂ ಹಾಂ
ಅಮ್ಮನವರು ಒಂದೇ ಇದ್ದೆ. ಮತ್ತೊಂದು ಒಂಟಿ ಗಣ ಇತ್ತು.
ಹಾಂ ಹಾಂ
ನಮ್ಮ ಅಣ್ಣಗೊಂದು ಒಂಟಿ ಗಣ ಬರ್ತಿತ್ತು ಅವಾಗ. ಮೊದಲೆಲ್ಲ ಗುಂಡಗದ ಮನೆಯವರಿಗೆಲ್ಲ ಬರ್ತಿತ್ತಂತ ಅವರೆಲ್ಲ ಬಿಟ್ಟಿದ್ರು. ಅವಾಗ ನಾವು ಇಲ್ಲಿ ಪೂಜೆನೂ ಮಾಡ್ತಿದ್ವು, ಮನೇಲೂ ನಂಬ್ಕೊಂಡಿದ್ವು.
ಹಾಂ ಹಾಂ.
ಅದಕ್ಕಾಗಿ ನಾವು ಇಲ್ಲಿ ದರ್ಶನಕ್ಕೆ ಬರ್ತಿತ್ತು ದೇವ್ರ ಜೊತೆ.
5-6 ಗಂಡು ಮಕ್ಳಿದ್ರಲ್ಲ ಅವಾಗ ಇಲ್ಲಿ.
ಐದು.
ಅವಾಗ ಹಬ್ಬ ಒಂದು ನೋಡಲಿಕ್ಕೆ ಚಂದ ಅಂತೆ ಅವಾಗ.
ಹಾಂ, ದೇವರ ಉತ್ಸವ ಹೌದು, ಬರುದು ನೋಡೋದು ಭಾರಿ ಚಂದ ಐತೆ.
ಇವಾಗ ಅಷ್ಟೆಲ್ಲ ನಡೀತಿಲ್ಲ. ನೋಡುವ. ಅದೊಂದು ಕಟ್ಟೆ.
ಅದೇ ಕಟ್ಟೆ, ಅದೇ ದೇವರು.
ಹಾಂ, ಮತ್ತೆ ಅಜಯ್ ಇದೊಂದು ಕಟ್ಟೆ.
ಇದು ಕಟ್ಟೆ ಅಲ್ಲಿ ಆಚೆಯಿಂದ ದೇವರು ಭಂಡಾರ ತಗೊಂಬಂದು ಇಲ್ಲಿ ಕೂರಿಸೋದು.
ಹಾಂ
ಇದನ್ನ ವಿಶೇಷವಾಗಿ ತೋರಿಸ್ಬೇಕಾದ್ರೆ ಇನ್ನು ಒಂದು ಗಂಟೆ ಲೇಟು, ಒಂದು ಗಂಟೆ ಲೇಟಾಗಿ ದೇವರು ಬಂದಮೇಲೆ ಅಲ್ಲಿಂದ ವಿಶೇಷ ಏನಂತ ತಕೊಂಡು ಅಲ್ಲಿಂದ ಆಯುಧ ಬಂದಮೇಲೆ ನಾವು ತೋರಿಸ್ಬೋದು ಅಷ್ಟೇ.
ಅಲ್ಲ, ಮತ್ತೆ ಪೂಜೆ ಆಗತ್ತಿಗೆ.
ಇವಾಗ ಏನು ಗೊತ್ತಾ, ಅದ್ರದ್ದು ಮೂಲ ಸ್ಥಳ ಉಂಟಲ್ಲ, ಅದ್ರ ಒಂದು ಪೀಠ ಮಾತ್ರ ಇರೋದು ಇಲ್ಲಿ. ಆ ದೇವರು ಬರೋದು ಆಚೆಯಿಂದ ಕರ್ಕೊಂಬರೋಕುಂಟು.
ಮತ್ತೀಗ ನಾವು ಈಗ ಅಲ್ಲೊಂದು ದೇವಸ್ಥಾನ ಉಂಟು,
ಹೌದು, ಆಚೆಯಿಂದ ಒಡ್ಡೊಲಗದ ಮೇಲೆ ಮೆರವಣಿಗೆಯಲ್ಲಿ ಬರ್ಲಿಕ್ಕುಂಟು. ಬಂದು ಇಲ್ಲಿ ಕೂರಿಸೋದು ಆಮೇಲೆ.
ಈಗ ಅಲ್ಲಿಗೊಂದು ದೇವಸ್ಥಾನಕ್ಕೆ ಹೋಗೋಣ.
ಹಾಂ,
ಇದೊಂದು ಮರ ದೇವಸ್ಥಾನದ ಸೈಡಲ್ಲಿ.
ಇದು ಮರ, ಇದು ಎಲ್ಲೇ ದೇವಸ್ಥಾನ ಇದ್ರೂ ಶ್ರೇಷ್ಠವಾದ ಗಿಡ ಅಂತ ಹೇಳಕ್ಕೆ ಇದು ನಾಗಸಂಪಿಗೆ ಅಂತೆ.
ಓ, ಇದು ನಾಗಸಂಪಿಗೆ ಅಲ್ಲ,
ನಾಗಸಂಪಿಗೆ ಅಂತ ಹೇಳ್ತಾರೆ. ನಾಗಸಂಪಿಗೆ ಇದರಲ್ಲಿ ಹೂವು ಆಗ್ತವೆ, ಕಾಯಿ ಆಗ್ತವೆ. ಇದನ್ನ ಅವತ್ತು ನಾವು ನಡುವಕ್ಕಂತೇಳಿ ನಟ್ಟು ಈಗ ತೆಗಿಬೇಕಂತೇಳಿ ಹೋದಾಗ ಅಲ್ಲಿ ತೆಗಿಯಕ್ಕೆ ಬಿಟ್ಟಿಲ್ಲ, ತೆಗಿಯಕ್ಕಿಲ್ಲ ನಾಗರಾಜ ಇದನ್ನು.
ಅದೇನಾ? ಓ, ಇಲ್ಲಿಯಾ?
ಇದ್ರೊಳಗಡೆ ಇಲ್ಲೊಂದು ದಾರಿ ಉಂಟಲ್ಲ, ಇದ್ರೊಳಗಡೆ ಕೂರ್ತಿತ್ತಂತೆ.
ಹಾಂ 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 ಹಾಂ
ಅದಕ್ಕೆ ತೆಗೆದು ಬೇಡ ಅಂತ ನಿರ್ಧಾರ ಮಾಡಿದ್ವಿ.
ಹಾಂ ಹಾಂ ಹಾಂ.
ಇದೇ ಹೊತ್ತಲ್ಲಿ ಕೂರ್ತದೆ. ಇದನ್ನ ತೆಗೆದು ಬೇಡ ಅಂತೇಳಿ ಅಲ್ಲಿಗೆ ಮತ್ತೆ ಇರಲಿ ಅಂತ ನೇಮಕ ಮಾಡಿಟ್ಟಿವಿ.
ಬನ್ನಿ ಈಗ ಆಚೆ ಕಡೆ ಒಂದು ದೇವಸ್ಥಾನ ಉಂಟು, ಬೆಳ್ಳಾರಮ್ಮ ದೇವಸ್ಥಾನ, ಅಲ್ಲಿಗೆ ಹೋಗೋಣ.
ನಾಗಸಂಪಿಗೆ ಅಂತ
ಮತ್ತೆ ಈಗ ನಮ್ಮ ದೇವಸ್ಥಾನದಲ್ಲಿ ಪೂಜೆ ಈಗ ಶುಕ್ರವಾರ ಮಂಗಳವಾರ ವಾರದಲ್ಲಿ.
ಮಂಗಳವಾರ ನಾವು ಇವತ್ತು ಇದು ಮುಜರಾಯಪುರ ಆಯಿತು.
ಹಾಂ ಹಾಂ ಹಾಂ. ಇದು ಇವರ ಹೆಸರು ವೀರೇಂದ್ರ ಜೈನ್ ಅಂತ ಹೇಳಿ. ಇವರಲ್ಲಿ ಮಾಮೂಲಿ ಪೂಜೆ ಮಾಡುವಂಥವ್ರು ಇವರು. ಇವಾಗ ಸದ್ಯಕ್ಕೆ ಇವ್ರು ಮಾಡ್ತಿದ್ದಾರೆ.
ಅವ್ರದ್ದೇ ಮನೆ ಇದು.
ಹಾಂ ಹಾಂ.
ಅವ್ರದ್ದೇ ಮನೆ.
ಮೊದಲು ಇವ್ರ ತಂದೆಯವ್ರು ಮಾಡ್ತಿದ್ರು, ಅದ ನಂತರ ಇವ್ರು ಚಿಕ್ಕಪ್ಪ ಮಾಡಿದ್ರಲ್ಲ.
ಇಲ್ಲ, ನಾವೇ
ಹಾಂ, ಇವ್ರ ತಂದೆಯವರಾದ ನಂತರ ಇವರೇ ಮಾಡ್ತಿರುವಂಥದ್ದು. ನೋಡಿ, ಈಗ ದೇವಸ್ಥಾನ ಮನೆ ಅಂತ ನಾವು ಅವಾಗ ಏನು ಹೇಳಿದೆ, ಅದು ಇವ್ರದ್ದೇ ಜಾಗ ಮನೆ ಎಲ್ಲ ಇಲ್ಲಿ. ನಾನು ಹೊಸ್ದಾಗಿ ರೆಡಿ ಮಾಡಕ್ಕುಂಟಾ?
ಮಾಡೋದು, ದೇವರ ಅನುಕೂಲ ಕೊಟ್ಟರೆ.
ಮೊದಲೆಲ್ಲ ಒಂದು ಕುಟುಂಬ ಇತ್ತಲ್ಲ, ನೀವು ದೇವಸ್ಥಾನ ಚಾಕ್ರಿ ಎಲ್ಲ ಅವರೇ ಮಾಡ್ತಿದ್ರು ಅವಾಗ.
ಹೌದು, ಹಾಂ ಹೌದೌದು. ಆಮೇಲೆ ಅವ್ರು ಬಿಟ್ಟೋದ್ರು, ಆಮೇಲೆ ನಾವೇ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ.
ನೋಡಿ, ವಾರ ಶುಕ್ರವಾರ ಮಂಗಳವಾರ ಡೈಲಿ ಪೂಜೆ ಇರ್ತದೆ. ಮತ್ತೆ ವರ್ಷದಲ್ಲಿ ಏನಾದ್ರು ವಿಶೇಷ ಇದ್ರೆ ದೊಡ್ಡ ದೊಡ್ಡ ಪೂಜೆಗಳು ಇರ್ತವೆ.
ಬೆಳಿಗ್ಗೆ 9 ಗಂಟೆ 11 ಗಂಟೆವರೆಗೆ, 9 ಗಂಟೆ 11 ಗಂಟೆವರೆಗೆ ಪೂಜೆ ಮಾಡ್ತಾರೆ.
ಈಗ ನಾವು ಬೆಳ್ಳಾರಮ್ಮ ದೇವಸ್ಥಾನಕ್ಕೆ ಹೋಗ್ತಿರೋದಲ್ಲ ಅಜಯ, ಈಗ ಮೊದಲು ಈ ದಾರಿ ಏನುಂಟು, ಇದು ದೇವ್ರ ಬರೋ ದಾರಿ ಅಲ್ಲ?
ಹೌದು ಹೌದು. ದೇವ್ರು ಬರೋ ದಾರಿ ಅಲ್ಲಿಂದ ಇತ್ತು.
ಹಾಂ ಹಾಂ
ಈಗ ಅಲ್ಲಿಂದ ಅನಿವಾರ್ಯವಾಗಿ ಈ ದಾರಿ ನೀಟ ಮಾಡ್ಯಾರ.
ಹಾಂ. ಅಲ್ಲ, ಈಗ ಆ ದೇವಸ್ಥಾನ ಈ ದೇವಸ್ಥಾನ ಒಟ್ಟೊಟ್ಟಿಗೆ ಆಗಿದ?
ಮೊದಲು ಅಲ್ಲಲ್ಲ, ಅದು ಮೊದಲೇ ಆಗಿದ್ದು. ಅದು ಇದು ಯಾವ
ಓ, ಅದು ಇದಾದ್ಮೇಲೆ ಅದಾಗಿದೆ, ಅದಾದ್ಮೇಲೆ ಇದಾಗಿದ್ದ.
ಎಲ್ಲ ಒಟ್ಟೊಟ್ಟಿಗೆ ಆದರು ಅವರು ಇವರು ಅಕ್ಕ ತಂಗಿ ಅಂತ.
ಹಾಂ ಹಾಂ ಹಾಂ. ಮತ್ತೆ ಅಜಯ, ಈಗ ಇಲ್ಲಿ ನಾಗಲಮ್ಮ ದೇವರು ಉಂಟಲ್ಲ, ಇದು ಮರ್ಸಣಿಗೆಯಲ್ಲಿ ಒಂದು ಉಂಟು ಅಂತ.
ಮರ್ಸ ಹೌದು, ಮರ್ಸಣಿಗೆಲ್ಲ ಇದೆ ಇವರು ಅಕ್ಕ ಅಂತ.
ಹಾಂ, ಮರ್ಸಣಿಗೆ ಇರೋದು ಈ ದೇವ್ರದ್ದು ಅಕ್ಕ ಅಲ್ಲ?
ಅವರು ಇವರು ಅಕ್ಕ ತಂಗಿಯರು. ನಮ್ಮ ಊರು ಅಷ್ಟೇ, ಊರು ಮರ್ಸಣಿಗೆನೂ ಎಡೂರು ಅಕ್ಕ ತಂಗಿ.
ಹಾಂ ಹಾಂ. ಹೋ ಹೋ, ಹಾಗೆ
ಅದಕ್ಕೆ ದೇವರು ಅಕ್ಕ ತಂಗಿ ಅಂತ ಅಲ್ಲಿ ನಂಬಿಸ್ಯಾರಂತ ಅವಾಗ.
ನೋಡಿ, ಹಿಂದಿಂದು ಒಂದು ಕೆಲವೆಲ್ಲ ಇದು ನೋಡಿ, ಅದು ಹೆಂಗೆ ಮಾಡಿರ್ತಾರೆ ಅಂದರೆ, ಈಗ ಇಲ್ಲೇ ಕಾಣ್ತದಲ್ಲ, ಊರಿಗೂ ಅಕ್ಕ ತಂಗಿ ಅಂತಾನೆ ಮಾಡಿದಾರಲ್ಲ.
ಆವಾಗ ಹೌದು,
ಹಾಂ ಹಾಂ ಹಾಂ.
ಅದು ಅಕ್ಕ ಇದು ತಂಗಿ ಹಂಗೆ.
ಹೌದು.
ಅದೇ ದೇವ್ರನ್ನು ಅದಕ್ಕೆ ಅಲ್ಲಿಗೆ ಒಂದು ನಂಬಿದ್ದಾರೆ ಅಕ್ಕ ತಂಗಿ ಅಂತ ಮಾಡಿ.
ಹಾಂ ಹಾಂ.
ಅಲ್ಲೇ ಬ್ರಹ್ಮ ಇಲ್ಲೇ ಬ್ರಹ್ಮ ಅಂತ.
ಈಗ ಮುಡಿ ಮೇಲೆಲ್ಲ ದೇವರೆಲ್ಲ ಹೊರ್ತಿದ್ರಲ್ಲ ಅಜ್ಜ ಅವಾಗ ಅವಾಗ ಏನೇನು ವಿಶೇಷ ಅಂದ್ರೆ, ಈಗ ಹಲ್ಗೆ ಕಾಳೆಲ್ಲ ಈಗ
ಹೌದು ಹೌದು. ಹಲ್ಲಿಗೆ ಕಾಳ್ಯ ವಾದ್ಯ ಎಲ್ಲ ವಿಶೇಷವಾಗಿರ್ತಿತ್ತು.
ಹಾಂ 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 ಹಾಂ. ಸುಗ್ಗಿ ಕುಣಿತ, ಈಗ ದೇವ್ರು ಎಲ್ಲೆಲ್ಲಿ ಮುಡಿ ಹೊತ್ತು ನೋಡ್ತಾರೆ ಅಲ್ಲೆಲ್ಲ ಕುಣಿತಾನೆ ಹೋಗೋದಲ್ಲ.
ಹಾ, ಸುಗ್ಗಿ ಕುಣಿತ ಎಲ್ಲ ಕಡೆ ದೇವ್ರು ಎಲ್ಲಿ ಹೋಗ್ತದೆ ಅಲ್ಲಿ ಸುಗ್ಗಿ ಹಬ್ಬ ಅಂತ ಹೇಳಿ ಕುಣಿಯೋದೇ ಸುಗ್ಗಿ ಹಬ್ಬ, ಬಡಿಯೋದು ಕುಣಿಯೋದು, ಅದಕ್ಕೆ ಸುಗ್ಗಿ ಹಬ್ಬ ಅಂತ ಹೇಳುದು.
ಹಾಂ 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 ಹಾಂ. ಮತ್ತೆ ಇಲ್ಲಿಂದ ಭಂಡಾರ ತಗೊಂಡು ಹೋಗೋದು ಈ ದೇವಸ್ಥಾನದಿಂದ.
ಹೌದು.
ಈ ಆ ಭಂಡಾರ ಎಲ್ಲ ಎಲ್ಲಿ ಇರ್ತದೆ ಅಂತ?
ಆ ಭಂಡಾರೆಲ್ಲ ಕಾಲೋನಿಯಲ್ಲಿ ಇರ್ತದೆ. ದೇವ್ರ ಮಾತ್ರ, ದೇವ್ರ ಮೂರ್ತಿ ಮಾತ್ರ ದೇವಸ್ಥಾನದಲ್ಲಿ ಇರ್ತದೆ.
ಹಾಂ ಹಾಂ.
ಅದರ ಒಡವೆ ಆಯುಧಗಳನ್ನೆಲ್ಲ ಅವ್ರವ್ರ ಮನೇಲಿ ಇಟ್ಟಿರ್ತಾರೆ.
ಭಂಡಾರ ಅಂದ್ರೆ ಒಡವೆ ಅದ್ರದ್ದು ಏನು ಎಲ್ಲೆಲ್ಲಿ ಉಂಟು ಅದು.
ಹ್ಮ್ ಏನೇನ ಬೆಳ್ಳಿ ಬಂಗಾರ ಸೊತ್ತಿರ್ತದ ಅವ, ಮತ್ತೆ ಅದು ಗಗ್ರ.
ಹಾಂ ಹಾಂ. ಅದಕ್ಕೆಲ್ಲ ಭಂಡಾರ ಅಂತ ಹೇಳೋದಲ್ಲ.
ಹೌದು. ಇವಾಗ ಸಂಜೆ ಕೂಡ ಅದೇ ಭಂಡಾರ ಅಂತ ಹೇಳ್ತಾರಲ್ಲ, ಅದು ಭಂಡಾರ ತರೋದು, ಅದು ಒಡ್ಡೋಲಗದ ಮೇಲೆ ಹೋಗ್ಬೇಕು,
ಇಲ್ಲಿಂದ ಭಂಡಾರ ತಂದ್ಮೇಲೆ ಇಲ್ಲಿ ಪೂಜೆ ಆಗುವಂಥದ್ದಲ್ಲ.
ಅಲ್ಲಿ ಪೂಜೆ ಆಗೋದು. ಇಲ್ಲಿ ದೇವ್ರು ಹೋಗ್ದಾನೆ ಅಲ್ಲಿ ಪೂಜೆ ಮಾಡೋದೇ ಇಲ್ಲ ಯಾವೇ ಕಾರಣಕ್ಕೂ.
ಹಾಂ ಹಾಂ ಹಾಂ.
ವರ್ಷದಲ್ಲಿ ಒಂದ್ ದಿವಸ, ವರ್ಷದಲ್ಲಿ ಒಂದ್ ದಿವಸ ಇವರು ಅಲ್ಲಿಗೆ ಹೋಗ್ಬೇಕು.
ಅಲ್ಲ
ಇವರಲ್ಲಿ ಹೋದ್ಮೇಲೆ ಅಲ್ಲಿ ಪೂಜೆ.
ನೋಡಿ, ನಮ್ಮ ಎಡೂರು ನಾಗಲಮ್ಮ ದೇವಸ್ಥಾನದ್ದು ಇಷ್ಟೊಂದು ಕತೆ. ಇನ್ನೂ ಹಿಂದೆ ತುಂಬ ಎಲ್ಲ ಕತೆಗಳುಂಟು, ಅದು ಕೆಲವರಿಗೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ
ಅಂದ್ರೆ ನಮ್ಮ ಪೂರ್ವಜರಿಗೆಲ್ಲ ಗೊತ್ತಿತ್ತಂತೆ.
ಅವ್ರು ಯಾರಿಲ್ಲ, ನಮಗೆ ಈಗ ಬೇರೆ ವಿಷಯ ಗೊತ್ತಿಲ್ಲ.
ಅದೇ ಇರೋದು ಅಲ್ಪ ಸ್ವಲ್ಪ ನಮಗೆ ಗೊತ್ತಿರೋದನ್ನ ಹೇಳೋದಷ್ಟೇ ಅಲ್ಲ ಜಯ?
ನಮ್ಗೆ ಈಗ ನಾವು ನೋಡಿದ್ದನ್ನ ಈಗ ಆಗೋದನ್ನ ಹೇಳ್ಬೋದು ಅಷ್ಟೇ.
ಹಾಂ ಹಾಂ ಹಾಂ. ಇದು ಮನೆತನ ಅಂತ ಹೇಳಿದ್ರಲ್ಲ ದೇವಸ್ಥಾನಕ್ಕೆ, ಮನಸ್ಥಾನ ಮನೆ, ಅದು ಎಷ್ಟು ಮನೆಗಳಿರೋದು?
ಹಾ, ಮನಸ್ಥಾನ ಮನೆ ಅಂತ. ಮನಸ್ಥಾನಗಳ ಮನೆ ನನ್ಗೆ ಗೊತ್ತಿರೋಂಗೆ ಒಂದು ಮುದ್ದಾನ ಪಾಲು, ತಾರುಗುಡಿಗೆ, ಸ್ವಸ್ತಿ ಪಾಲು, ಬೆಚ್ಚಗುಣಿ, ಅರೆಕಲ್ಲು, ಗುಂಡಗದ್ದೆ.
ಹಾಂ ಹಾಂ ಹಾಂ. ಅಂದ್ರೆ ಅವರೆಲ್ಲ ಬಂದು ಈಗ ಹಾಂ ಹಾಂ ಹಾಂ.
ಅವಾಗೆಲ್ಲ ಒಂದೊಂದೇ ಮನೆ ಇದ್ದಿದೆ. ಗೌಡ್ರ ಮನೆ ಒಂದು, ಜೈನರ ಮನೆ ಮೂರು, ಆಚಾರ್ಯಗಳ ಮನೆ ಎರಡು.
ಈಗ ಅಂದ್ರೆ ಈಗ ಮನಸ್ಥಾನ ಮನೆಗಳಂತಾರಲ್ಲ, ಈಗ ಅವರೆಲ್ಲ ಈಗ ವಿಶೇಷ ಪೂಜೆಗಳು ಏನೇ ಆದ್ರೂ ಕೂಡ ಅವರೆಲ್ಲ ಬರಲೇಬೇಕಲ್ಲ.
ಹಾ ಹೌದು, ಒಬ್ಬ ಬರಲೇಬೇಕು. ಯಾವತ್ತು ಬರಲಿಲ್ಲ ಅಂತಾದ್ರೂ ಇವತ್ತಿನ ದಿನ ಬರಲೇಬೇಕು.
ಹಾಂ ಹಾಂ
ಮನೆಗೊಂದು ಜನ ಅವ್ರಿಗೆ ಮರ್ಯಾದೆ ಕೊಡ್ತಾರೆ.
ಹಾಂ. ಈಗ ಬೆಳಿಗ್ಗೆ ಅಲ್ಲಿ ತೋರಣ ಗಿರಣ ಹಾಕೋಕೆಲ್ಲ ಅಲ್ಲ, ಮನಸ್ಥಾನ ಮನೇಲಿ ಒಬ್ಬರು ಬರಲೇಬೇಕಲ್ಲ.
ಹೌದು. ಮನಸ್ಸಲ್ಲಿ ಮನೆಯಲ್ಲ ನಾವು ಮುಖ್ಯ ಯಾರು ಬೇಕೋ ದೇವಸ್ಥಾನ ಚಾಕರಿ ಮಾಡೋರು ನಾವು ಮಾಡೋದು ಆ ಕೆಲಸನ.
ಹಾಂ ಹಾಂ ಹಾಂ.
ಅದು ಮನಸ್ಸನ್ನ ಮನದೇ ಮಾಡೋದು ಅಂತ ಏನಲ್ಲ.
ಅಲ್ಲ.
ಮನಸ್ಸನ್ನ ಮನೆಯವರು ಅಂದ್ರೆ ಒಂದು ಗುತ್ತು ಮನೆ ಅಂತ ಹೇಳ್ತಾರೆ ತುಳುನಾಗ, ಅಧಿಕಾರಿ ಮನೆ ಅಂತ.
ಹಾಂ
ಅವನಿಗೆ ಇಲ್ಲಿ ಸಭೆಯಲ್ಲಿ ಕರೆದು ಪ್ರಸಾದ ಕೊಡ್ತಾರೆ ಮರ್ಯಾದೆ.
ಹಾಂ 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 ಹಾಂ.
ಈಗ ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ತೊಳಿಗೆ ಹೋಗ್ಬೇಕು. ತೊಳೆದು ತೊಳೆತಾರ, ಹೊಳಿಗೆ ಹೋಗಿ ತೊಳಿತಾರ ಗೊತ್ತಿಲ್ಲ.
ಓ, ಫಸ್ಟ್ ಇಲ್ಲಿ ಪೂಜಾ ಬೇಕಾದ್ರೆ ಮೊದಲು ಈ ದೇವ್ರದ ಭಂಡಾರ ಅಲ್ಲಿ ಮನೇಲಿ ಇರ್ತದೆ, ಅಲ್ಲಿಂದ ಇಲ್ಲಿಗೆ ತರೋದು ಮತ್ತೆ.
ಹೌದು, ಇಲ್ಲಿಗೆ ತಂದು ಇಲ್ಲಿಂದ ಆಚೆ ತಗೊಂಡು ಹೋಗೋದು.
ಹಾಂ ನೋಡಿ, ಇದು ನಮ್ಮೂರಿಂದು ಬೆಳ್ಳಾರಮ್ಮ ದೇವಸ್ಥಾನ. ಈಗ ನೋಡಿ, ಇವಾಗ ಅಲ್ಲಿಂದ ಭಂಡಾರ ಬರ್ತಾ ಉಂಟು. ಇಲ್ಲಿ ಪೂಜೆ ಆಗ್ಬೇಕಾದ್ರೆ ಮೊದಲು ಹಾಂ ಇದೊಂದು ಮನೇಲಿ ಇರ್ತದೆ ಭಂಡಾರ ಅನ್ನುವಂಥದ್ದು, ಒಂದು ಮನೇಲಿ ಇರ್ತದೆ.
ಮನೆಯಿಂದ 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 ತರೋದು,
ಆ ಮನೆಯಿಂದ ಇಲ್ಲಿ ಪೂಜೆ ಆಗೋತ್ತಿಗೆ ಇಲ್ಲಿಗೆ ತರುವಂಥದ್ದು.
ಇಲ್ಲಿ ತರೋದು.
ಈಗ ತರ್ತಾ ಇದ್ದಾರೆ, ಬರ್ತಾರೆ ಇವಾಗ.
ಈಗ ಬರೋದನ್ನ ಬೇಕಾರೆ ತೋರ್ಸೋಣ.
ಇದು ನೋಡಿ, ಇದು ಅಷ್ಟೇ, ಇದು ಮೊನ್ನೆ ಮೊನ್ನೆ ಆಗಿದ್ದಿದ್ದು. ಮೇಲ್ಗಡೆ ಹೊಸ್ದಾಗೆಲ್ಲ ಮಾಡಿದ್ದಾರೆ, ಇದೆಲ್ಲ ಮೊನ್ನೆ ಮೊನ್ನೆ ಆಗಿದ್ದು. ಇದಕ್ಕಿಂತ ಮೊದಲು ಹಂಚಿಂದಿತ್ತು ಅದೆಲ್ಲ.
ಬಂದು ಗ್ರಾಮದವರು ಭಕ್ತರು ಹೊರಗಡೆ ಬಂದವರಿಗೆ ಕೂರಕ್ಕೊಂದು ಸ್ಥಳ ಇಲ್ಲದಕ್ಕೆ ಮಳೆಗಿಳೆ ಬಂದಾಗ ಕೂರಕ್ಕಾಗದಕ್ಕೋಸ್ಕರ ಇದನ್ನು ಹೊಸದಾಗಿ ಮಾಡಿದ್ದು.
ಹಾಂ ನೋಡಿ, ಇಲ್ಲಿ ಪ್ರತಿ ಅಮಾವಾಸ್ಯೆ ದಿನ ಸಂಜೆ 6 ಗಂಟೆಗೆ ಪೂಜೆ ಇರ್ತದೆ.
ಅದಕ್ಕೆ ಬೋರ್ಡು ಫಿಕ್ಸ್ ಮಾಡಿದ್ರು ಗೊತ್ತಿಲ್ಲದವರಿಗೆ.
ಹ್ಮ್. ಇವಾಗ ಭಂಡಾರ ಇರುವಂಥದ್ದು ಯಾರ ಮಲ್ಲ ಇದಾಗ?
ಬಂಡಾರ ಕಾಲೋನಿಯಲ್ಲಿ ಒಬ್ಬ ಮುಖಂಡ ಅಂತ ಇರ್ತಾನೆ, ಅವನಿಗೆ ಕುಳುವಾಡಿ ಅಂತ ಹೇಳ್ತಾರೆ.
ಹಾಂ ಹಾಂ, ಈ ಕುಲ್ವಾಡಿ ಅಂತ ಹೇಳಿದ್ರೆ ಈಗ ಊರೊಳಗಡೆ ಏನೇ ಹಬ್ಬ ಗಿಬ್ಬ ಏನೇ ಆದ್ರೂ ಕೂಡ ಅವರು ಒಂದು ಒಂದು ಮನೆ ಮನೆ ಹೋಗಿ.
ಅವರು ಮನೆ ಮನೆ ಹೋಗಿ ಕರೆದು ಬರೋರು.
ಹಾಂ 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 ಹಾಂ.
ಅವರಿಗೊಂದು ನೇಮಕ ಮಾಡಿ ಅವರೊಂದು ಗುರ್ಕಾರ ಅಂತ ಮಾಡಿರ್ತಾರೆ. ಗುರ್ಕಾರ ಅಂದ್ರೆ ಕುಳುವಾಡಿ ಅಂತ.
ಗುರ್ಕಾರ ಅಂದ್ರೆ ಮೊದಲು ಈಗ ನೋಡಿ ಫೋನ್ ಗೀನೆಲ್ಲ ಮೊದಲು ಇರಲ್ಲ, ಹಾಗಾಗಿ ಒಬ್ರು ಕುಲ್ವಾಡಿ ಅಂತ ನೇಮಕ ಮಾಡಿರ್ತಾರಲ್ಲ.
ಇಲ್ಲ ಇಲ್ಲ ಇಲ್ಲ, ಅವನ ಒಂದೊಂದು ಏನೇನು ಊರಲ್ಲಿ ಉತ್ಸವ ಆಗುತ್ತಾ ಆ ಉತ್ಸವನ ಕರೀಕ್ ಅವರೇ ಮುಖ್ಯ. ಮತ್ತೆ ಇನ್ನೊಬ್ರು ಯಾಕೆ ಯಾರು ಕರೆದಿಲ್ಲ ಅಂತ ಹೇಳಕ್ಕಿಲ್ಲ, ಅವರಿಗೆ ಬಿಟ್ಟಿದ್ದು ಕರೆಯೋಕ್ಕೆ.
ಹಾಂ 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 ಹಾಂ. ಅವ್ರು ಕರಿಲ್ಲ ಇವ್ರು ಕರಿಲ್ಲ ಅನ್ನಂಗಿಲ್ಲ, ಇವರೇ ಹೋಗಿ ಒಂದೇ.
ಅವ್ರು ಕರೀಲ್ಲ, ಇವ್ರು ಕರೀಲ್ಲ, ಹಾಂ ಅದೇ ಇವ್ರು ಕರೀದೇನೆ ಯಾರು ಬರೋಕ್ಕಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಅವ್ರನ್ನ ಮುಖ್ಯ ಮನೆಯಲ್ಲಿ ಒಂದು ಕಾಲೋನಿ ಮನೆಯಲ್ಲಿ ಒಂದು ಒಬ್ಬನ್ನ ನೇಮಕ ಮಾಡಿರ್ತಾರೆ,
ಹಾಂ
ಅವರೇ ಕರಿಬೇಕು. ಇವಾಗೆಲ್ಲ ಫೋನ್ ಮಾಡ್ತಾರೆ, ಅವಾಗೆಲ್ಲ ಫೋನ್ ಇರಲ್ಲ.
ಹಾಂ. ಮತ್ತೆ ಈಗ ಒಂದು ಸ್ವಲ್ಪ ವರ್ಷದ ಹಿಂದೆ ಇಲ್ಲಿ ಏನು ಗಣ ಬರ್ತಿತ್ತಲ್ಲ, ಅಂದರೆ ದರ್ಶನ, ಆ ಪಾತ್ರೆ ಈಗ ಮೈ ಮೇಲೆ ಬರ್ತಿದ್ದಂಗೆ ತೀರೋದ್ರಂತೊಂದು ಕತೆ ಇತ್ತು, ಹೌದಾ?
ಹೌದು ಹೌದು, ಅದು ಅದು ಏನು ಗೊತ್ತಾ, ಅದಕ್ಕೆ ದರ್ಶನ ಬಂದಾಗ ಹಿಡಿಬೇಕಂತ ಹೇಳುದು.
ಹಾಂ
ಅವ್ರು ಹಿಡಿದಿದ್ದಾಗ ಅವ್ರು ತಲೆ ಕಟ್ಟೆ ಹೊಡೆದ್ಬಿಡ್ತಾರೆ.
ಹಾಂ ಹಾಂ ಹಾಂ
ಹಿಂತಿರ್ಕೊಂಡು ಹೋಗೋತ್ತಿಗೆ ದೇವರು ಹಿಂತಿರ್ಕೊಂಡು ಬರೋ ಮುಂದೆ ಹಿಂದೆ ಹೋಗುತ್ತಲ್ಲ, ಹೋಗೋತ್ತಿಗೆ ಅದು ಚೂರು ಹಿಂದ್ಗಡೆ ತಲೆ ಕಟ್ಟೆ ಹೊಡೆದ್ಬಿಡ್ತು.
ಹಾಂ ಹಾಂ ಹಾಂ. ಅಂದರೆ ಇಲ್ಲಿ ಹಬ್ಬ ಆಗ್ತಿತ್ತಲ್ಲ, ಅಲ್ಲಿ ನಿಂತರು ಇಲ್ಲಿ ಹಬ್ಬ ಆಗ್ತಿತ್ತ ಫಸ್ಟಿಗೆ.
ಕಟ್ಟೆ ಹೌದು ಆಗ್ತಿತ್ತು.
ಹಾಂ ಹಾಂ ಹಾಂ. ಈಗ ಪಾತ್ರೆ ತೀರೋದ್ಮೇಲೆ ಹಬ್ಬ ಇಲ್ಲ ಆಗಲಿಲ್ಲ.
ಇಲ್ಲ, ಅದ್ರ ಮೇಲೆ ಹಬ್ಬ ಬೇಡ ಅಂತ ನಿಲ್ಸಿದ್ ನಾನು.
ಹಾಂ ಹಾಂ ಹಾಂ. ಈಗ ಮುಂದಕ್ಕೆ ಈಗ ದೈವ ಪಾತ್ರೆ ಎಲ್ಲ ಆದರೆ ಹಬ್ಬ ನಡಿಬೋದಲ್ಲ.
ದೇವರು ಹಳದೇವರು ಬೆಳಾರ ಅಂತ ಇದೆ, ಅದಕ್ಕೆ ಎರಡು ದರ್ಶನ ಪಾತ್ರೆ ಪಕ್ಕ ಆದ್ರೆ ಸುಗ್ಗಿ ಹಬ್ಬ ಮಾಡ್ತೀವಿ ಅಂತ ಧೈರ್ಯ ಉಂಟು.
ಈಗ ಇಲ್ಲಿರೋದು ಯಾವ್ದು ದೇವರು ಈಗ?
ಬೆಳ್ಳಾರಮ್ಮ ಹಳದೇವರು ಅಂತ, ಅದು ದೆಯ್ಯ.
ಹಳದೇವ್ರು ಅಂತಲ್ಲ. ಹಾಂ ಹಾಂ
ಹೌದು. ಮತ್ತೊಂದು ಭೂತ ಅಂತ ಇತ್ತು, ಅದು ಭೂತನ ಗಣಮಗ ಯಾರಿಲ್ಲ, ಅದಕ್ಕಾಗಿ ಅದು ನಿಂತೋಯ್ತು.
ಹಾಂ ಹಾಂ.
ಓ ಏನಿಲ್ಲ, ಹಬ್ಬ ಹಬ್ಬ ಅಂತಲ್ಲ.
ಈಗ ಸುಗ್ಗಿ ಹಬ್ಬಕ್ಕೆ ದಿನ ಇಡೋದಂತಾರಲ್ಲ, ಅದೆಲ್ಲ ಯಾವಾಗ ಮಾಡುವಂಥದ್ದು?
ಹೌದು, ಸುಗ್ಗಿ ಹಬ್ಬಗಳನ್ನು ಮಾಡೋದು ಮೊದಲಿಂದ ಹಿಂದಿಂದ ಮಾಡ್ತಿದ್ದು ಯುಗಾದಿ ಹಬ್ಬದ ದಿವಸ.
ಹಾ,
ಯುಗಾದಿ ಹಬ್ಬದ ದಿವಸ ಜನಗಳೆಲ್ಲ ಸೇರ್ತಿದ್ರು. ಯುಗಾದಿ ಹಬ್ಬ ಆಗಿ 8 ದಿವಸಕ್ಕೆ ಸುಗ್ಗಿ ಹಬ್ಬ ಮಾಡೋದು ಅಂತ ಹಿಂದೆ ಆದಿ ಕಾಲದ ತೀರ್ಮಾನ ಇತ್ತು.
ಯುಗಾದಿ ಹಬ್ಬ.
ಆಮೇಲೆ ಮತ್ತೇನಾದ್ರು ಮನೇಲಿ ಏನಾದ್ರು ಸೋತ್ಕ ಸಾಯುದು ಹುಟ್ಟುದು ಇಂಥವೆಲ್ಲ ಬರ್ತಾವಲ್ಲ, ಅದಕ್ಕೋಸ್ಕರ ಆಗಿ ಆ ಡೇಟ್ನ ಚೇಂಜ್ ಮಾಡಿ ಒಂದಿನ ಫಿಕ್ಸ್ ಮಾಡ್ತೀವಿ.
ಹಾ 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 ಯುಗಾದಿ ಹಬ್ಬ ಆಗಿ 8 ದಿನ ಆದ್ಮೇಲೆ.
ಹೌದು, ಪೂಜೆ ಮಾಡೋರಿಗೆ ಏನಾದ್ರು ಪೂಜೆ ಮಾಡೋರಿಗೆ, ಗಣ ಕುಣಿಯವರಿಗೆ, ದರ್ಶನ ಪಾತ್ರಗಳು ಇವರಿಗೆಲ್ಲ ಸೂತ್ಕ ಅಂತ ಇರುತ್ತಲ್ಲ, ಆ ಸೂತ್ಕ ಅಂತ ಇದ್ರೆ ಅದನ್ನು ಚೇಂಜ್ ಮಾಡಿ ಇಡ್ತೀವಿ ಒಂದು ದಿವಸ ತೀರ್ಮಾನ ಮಾಡ್ಕೊಂಡು.
ಹಾ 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 ಹಾ
ಓ ನಮ್ಗೆ ಹಿಂಗೆ ಅನಿವಾರ್ಯ ಆಗಿದೆ, ನಾವು ಅವತ್ತು ಬರೋದಿಲ್ಲ, ಪೂಜೆ ಮುಂದೂಡುವ ಅಂತ ನಾವೆಲ್ಲ ಮೀಟಿಂಗ್ ಮಾಡ್ಕೊಂಡು ಮತ್ತೊಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಆದ್ರೆ ಶುಕ್ರವಾರನ ಮಂಗಳವಾರನ, ಶುಕ್ರವಾರ ಮಂಗಳವಾರ.
ಹಾ ಅಲ್ಲ, ಈಗ ಹಬ್ಬಕ್ಕೆ ದಿನ ಇಟ್ಟಾದ್ಮೇಲೆ ಈಗ ಊರ್ನವರು ಬೇರೆ ಊರಿಗೆಲ್ಲ ಹೊರಗಡೆ ಹೋಗಬಾರ್ದು ಅಂತ ಬೇರೆ ಕಡೆ.
ಹೌದು, ಹಬ್ಬಕ್ಕೆ ದಿವಸ ಇಟ್ಟ ಮೇಲೆ ಹೊರಗಡೆ ಹೋದ್ರೆ ಅವ್ರಿಗೆ ಏನಾದ್ರು ತೊಂದರೆ ತಾಪತ್ರ ಬರ್ತಿತ್ತಂತೆ ಮೊದಲು.
ಹಾ
ಆವಾಗ ಕಾರಣಕ್ಕೆ ಇತ್ತು.
ಅಲ್ಲ.
ಹಾ, ನಾವು ಗ್ರಾಮದಲ್ಲಿ ಇದ್ದವರು, ಕಾಲೋನಿ ಮನೆಯವರಾಗ್ಲಿ ಊರ ಮನೆಯವರು ಹೊರಗಡೆ ಹೋಗಿ ನೆಂಟರ ಮೇಲೆ ಎಲ್ಲ ಉಳಿಯಂಗಿಲ್ಲ. ಉಳಿದ್ರೆ ಏನಾರು ಹುಷಾರಿಲ್ಲ ಅಂತ ಆದ್ರೆ ದೇವ್ರಿಗೆ ತಪ್ಪು ಕಾಣಿಕೆ ಕಟ್ಟಬೇಕಿತ್ತು.
ಹಾ ಹಾ
ಇದು ಹಿಂಗೆ ಹಿಂದೆ ನಡೆದಿದೆ.
ಹಾ ಹೌದೌದು.
ಹೌದು, ಈಗ ಆ ಕಾರಣಕ್ಕೆ ಕ್ರಮನೇ ಮುಗಿತಾ ಬಂದಿದೆ. ಯಾಕೆ ಗೊತ್ತಾ, ನಾವು ಈಗ ದೇವ್ರ ಮೇಲೆ ನಂಬಿಕೆ ಕಮ್ಮಿ.
ಹ್ಮ್
ಅವಾಗ ದೇವ್ರ ಮೇಲೆ ನಂಬಿಕೆ ಇತ್ತು, ದೇವ್ರಂದ್ರೆ ಭಯ ಇತ್ತು.
ಹೌದೌದು.
ಈಗ ನಾವು ಪೂಜೆ ಮಾಡಿದ್ರೆ ದೇವ್ರು ಅಂತ, ಮೊದ್ಲು ಹಂಗಲ್ಲ, ನಾವು ಪೂಜೆ ಮಾಡಿದ್ರೆ ದೇವರಿಲ್ಲ ಅಂತ ಪೂಜೆ ಮಾಡ್ತಿದ್ವಿ. ಈಗ ಜನಗಳಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ.
ಹ್ಮ್ ನೋಡಿ
ಏನೋ ಮಾಡ್ತೀವಿ ಪೂಜೆ ಅಂತ ಮಾಡೋದಷ್ಟೇ ಬಿಟ್ರೆ
ನೋಡಿ, ದೇವಸ್ಥಾನದಾಗ ಯಾವ ಪೂಜೆ ಏನಂತೆಲ್ಲ ಕೇಳ್ಬೇಕಾದ್ರೆ ನೋಡಿ ನಮ್ಮ ಕುಲ್ವಾಡಿ ಈರಯ್ಯ ಇದಾರೆ, ಇವ್ರನ್ನ ಕೇಳ್ಬೋದು ನೀವು ಎಲ್ಲಾರು ಸಿಕ್ಕಿದ್ರೆ ಪೇಟೆ ಬದಿ.
ಅವು ಎಲ್ಲಿ ಬೇಕಾದ್ರೆ ಕೇಳಿದ್ರೆ ಅವ್ರ ಹತ್ರ ಅವ್ರು ಹೇಳೋದು ಎಷ್ಟು ಗೊತ್ತಾ, ಅಮಾವಾಸ್ಯೆ ದಿವಸ ಮಾತ್ರ ಪೂಜೆ ಅಂತ ಹೇಳ್ತಾರೆ.
ಹಾ ಹಾ ಹಾ
ಇಲ್ಲಿ ಅಮಾವಾಸ್ಯೆ ದಿವಸ ಮಾತ್ರ, ಆಚೆಲಿ ಶುಕ್ರವಾರ ಮಂಗಳವಾರ ಇಲ್ಲಿ ಅಮಾವಾಸ್ಯೆ ದಿವಸ ಪೂಜೆ ಮಾಡ್ತಾರೆ.
ಕುಲ್ವಾಡಿಯವರು ಏನಾದ್ರು ದೇವಸ್ಥಾನದ ಬಗ್ಗೆ ಹೇಳ್ತೀರಾ?
ಹೇಳ್ಬೋದು, ಕೇಳ್ಬೋದು, ಕೇಳ್ದೆ.
ಮತ್ತೆ ಅಲ್ಲಿ ಮತ್ತೆ ಇಲ್ಲಿ ನಮ್ಮೂರಲ್ಲಿ ಈ ಕಡೆ ಯಣಂದೂರು, ಅರ್ಮಂತಲ್ಗೂರು ಈ ಕಡೆ ಸೈಡಲ್ಲ ಈಗಲೂ ಸುಗ್ಗಿ ಹಬ್ಬ ಭಾರಿ ಗೌಜಂಗ್ ನಡೀತದಲ್ಲ, 3 ದಿನ.
ಹೌದು, ಭಾರಿ ನಡೀತದೆ 3 ದಿನ ಹಬ್ಬ. ಹಾಂ, ಏಳಂದೂರಲ್ಲಿ 8 ದಿನ, 8 ದಿನ ಕಟ್ಟೆ ಹಬ್ಬ.
ಹಾ ಹಾ ಹಾ
ದೇವರಲ್ಲಿ ಹೋಗುದು ಇಲ್ಲಿ ಹೋಗುದು.
ಯಣಂದೂರು ಹಬ್ಬಕ್ಕೆ ನಾವು ಹೋಗ್ಬೇಕಿತ್ತು, ಕರೆದಿದ್ರ ನಮ್ಗೆ ಹೋಗಕ್ಕಾಗಲ್ಲ ಅಂದ್ರೆ ನಮ್ಗೆ ಸೂತ್ರ ಇತ್ತಲ್ಲ ಅವತ್ತು.
ಹಾಂ ಹಾಂ, ಹಂಗಾಗಿ ಅದು ನಾವು ಹೋಗಕ್ಕಾಗಲ್ಲ, ಅನಿವಾರ್ಯ ಆಯ್ತು.
ಹಾಂ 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 ಮತ್ತೆ ಸೂತಗಲ್ಲ ಇದ್ರೆ ಯಾರು ಕೂಡ ದೇವಸ್ಥಾನಕ್ಕೆ ಹೋಗಲ್ಲ, ಇಲ್ಲಿ ಹೋಗ್ಬಾರ್ದಂತೆ.
ದೇವಸ್ಥಾನಕ್ಕೆ ಹೋಗೋದಿಲ್ಲ, ಯಾವ ಕುಟುಂಬದವರು ಹೋಗೋದಿಲ್ಲ. ಅದೇನಾದ್ರು ಆಚಾರ ಮಾಡ್ತಾರೆ, ಆಚಾರ ಮಂದಿಯಿಂದ ಹೋಗೋದಿಲ್ಲ. ಮತ್ತೆ ಅದೇ ಪೂಜೆಗೆ ಹೋಗಲ್ಲ, ಅಂದ್ರೆ ಮಾರನೇ ವರ್ಷ ಹೋಗ್ತೀವಿ, ಆ ವರ್ಷ ಬಿಡ್ತೀವಿ.
ಹಾಂ ಇವಾಗ ಭಂಡಾರ ಬರೋದು ಸ್ವಲ್ಪ ಲೇಟ್ ಆಗ್ತದೆ, ಒಂದು ಕತ್ಲೆ ಕತ್ಲೆ ಆಗ್ಬೋದು, ಒಂದು 7 ಗಂಟೆ ಆಗ್ಬೋದಲ್ಲ.
7 ಗಂಟೆ ಆಗ್ಬೋದು.
ಮತ್ತೆ ಅಲ್ಲಿ ಎಷ್ಟೊತ್ತಿಗೆ ಪೂಜೆ ಶುರು ಆಗ್ಬೋದು?
ಅಲ್ಲಿ ಪೂಜೆ ಹೋಗ್ಬಂದು 9 ಗಂಟೆ, ಸಾಯಂಕಾಲ 9 ಗಂಟೆಗೆ, 9 ಗಂಟೆಯಿಂದ 10 11 2 ಗಂಟೆ.
9 ಗಂಟೆ ಅಲ್ಲ.
ಎಷ್ಟು ಜನ ಇದನ್ನು ಅವ್ರವ್ರದ್ದು ಸಪ್ರೇಟ್ ಪೂಜೆ ಮಾಡಿಕೊಡ್ತಾರೆ. ಮತ್ತೆ ನಾಳೆ ಬೆಳಿಗ್ಗೆ ಏನಾದ್ರು ಹರಕೆ ಪೂಜೆ ಇದ್ರೆ ನಾಳೆ ಬೆಳಿಗ್ಗೆ 9 ಗಂಟೆಗೆ.
ಮತ್ತು ಮೊದಲು ದೇವ್ರನ್ನೆಲ್ಲೆಲ್ಲ ಗುಡ್ಡಕ್ಕೆಲ್ಲ ತಗೊಂಡು ಹೋಗ್ತಿದ್ರಂತ, ಮುಡಿ ಹೊತ್ತು ಹೋಗ್ತಿದ್ರು ಇಲ್ಲಿ ಈ ದೇವ್ರು ಮಾತ್ರ.
ಈ ದೇವ್ರನ್ನ ಮಾತ್ರ ಕರ್ಕೊಂಡು ಹೋಗ್ತಿದ್ದೆ. ಈ ದೇವ್ರು ಮಾತ್ರ ಒಂದು ಹೊಸಬಳಲ್ಲ ಅಂತ, ಅಲ್ಲಿ ಕೆಂಡ, ಅಲ್ಲಿ ಹೊಂತೆಪ್ಪುದು ಹೊಸಬಳ ಅಂತ ಹೆಸರು ಅದಕ್ಕೆ.
ಹಾಂ ಹಾಂ ಹಾಂ. ಹೊಸ ಬೀಳಲ್ಲ ಅಂತಾನೆ.
ಹೊಸಬಳಲ್ಲ ಅಂತ, ಅದು ಬೆಳಲ್ಲ ಅಂತ ಹೇಳಿದ್ರೆ ಗುಡ್ಡೆ, ಗುಡ್ಡೆಗೆ ಒಂದು ಬೆಳಲ್ಲ ಅಂತ ಹೇಳ್ತಾರೆ ದೇವ್ರ ಕುಣಿಯೋ ಜಾಗಕ್ಕೆ.
ಹಾಂ ಹಾಂ. ಹ್ಞೂ.
ಕನ್ನಡ ಎರಡು ದೇವ್ರ ಗಣ, ದೇವ್ರ ಮುಡಿ.
ಇಲ್ಲಿ ನೀವು ನೋಡ್ತಿರಂಗೆ ಇಲ್ಲಿ ಗಂಡ್ಮಕ್ಳು ಯಾರು ಇದ್ರು ಅಂತ?
ಗಂಡ್ಮಕ್ಳು ನನಗೆ ಗೊತ್ತಿರಂಗೆ ಸುಬ್ಬಜ್ಜ ಅಂತ ಒಬ್ರು, ರಾಮಜ್ಜ ಪೂಜೆ ಮಾಡ್ತಿದ್ರು, ಒಬ್ರು ದೇವ್ರು ಹೊರ್ತಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ಮತ್ತೆ ಸೇಸು ಅಂತ ಆಯ್ತು, ಆಮೇಲೆ ಸೋಮ ಅಂತ, ಈಗ ಅದ್ರ ಮೇಲೆ ಚಂದ್ರ ಅಂತ ನೇಮಕ ಮಾಡಿದ್ವಿ. ಅವ್ರವ್ರವರೆಲ್ಲ ಪೂಜೆ ಮಾಡೋರೆಲ್ಲ ಬಿಟ್ಟೋದ್ರು.
ಹೌದು.
ಪೂಜೆ ಮಾಡಿ ಪೂಜೆ ಮಾಡಿ ಅವ್ರಿಗೆ ದೇವರ ಒಲಿಲ್ಲ, ಹಂಗಾಗಿ ಅವ್ರ ಬಿಟ್ಟು ಹೊಟ್ಟೋದ್ರು. ಬಿಟ್ಟೋಗಿ ಈಗ ಒಬ್ರು ನೇಮಕ ಮಾಡ್ಕೊಂಡು
ಮತ್ತೆ ಅಲ್ಲಿ ಎಂಥದ್ದೊಂದು ಹೂವು ಭಾರಿ ವಿಶೇಷ ಅಂತ ಇಲ್ಲಿ, ಹೊಸಕ್ಕಿ ಹೂವು ಅಂತ ಹೇಳ್ತಾರೆ.
ಅಶೋಕ ಹೂವು ಅಂತ ಹೇಳ್ತೀವಿ. ಅಶೋಕ ಅಶೋಕ ಹೂವು ಅಂತ, ಹಾಂ, ಅಶೋಕ ಮರ ಅಂತ, ಅಶೋಕ ಮರ ಅಂತ ಹೇಳ್ತಾರೆ.
ಎಂತ ಹೂವು ಅದು? ಅಶೋಕ ಅಂತ, ಅಶೋಕ ಮರ. ಹಾಂ ಹಾಂ
ಅಶೋಕ ಮರದಲ್ಲಿ ಒಂದು ಕಾರ್ಣಿಕ ಅಂತ ಹೇಳಿದ್ರೆ ಎಲ್ಲಿ ಹೋಗಿ ಹೂ ಸಿಕ್ಕಿಲ್ಲ ಅಂತ ಅದ್ರಲ್ಲಿ ಒಂದು ಹೂ, ಒಂದು ಗೊಂಚಲಾರು ಇದ್ದೇ ಇರ್ತದೆ ಯಾವತ್ತು.
ಹಾಂ ಹಾಂ ಹಾಂ
ಮತ್ತೆ ಅದ್ರ ಬುಡದಲ್ಲಿ ಒಂದು ದೈವ ಇತ್ತು. ಆ ದೈವ ನಾವು ಈಗ ನೋಡಿದ್ರೆ ಅಲ್ಲಿ ಕೂತಲ್ಲಿದ್ರೆ ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೆ ಕಡೆ ಕೂರ್ತಿತ್ತು.
ಹಾಂ ಹಾಂ ಹಾಂ.
ಅದು ಇವತ್ತು ಅದು ಬಿದ್ದು ಎದ್ದು ಬಿದ್ದು ಎದ್ದು ಅದು ಕೈ ಎಲ್ಲ ಮುರಿದೋಗಿದೆ, ಕೈ ಮುರಿದೋಗಿ ಉಂಟು ಇವತ್ತು.
ತನ್ನಷ್ಟಿಗೆ ಬೀಳೋದು ಹೇಳೋದಾತಿರ್ತದೆ.
ತಾನು ಅದೇ ಬೀಳ್ತಿತ್ತು. ನಾವು ಒಂದು ಸ್ವಲ್ಪ ಹೊತ್ತು ನೋಡ್ತೀವಿ ಅದು ಮಲಗ್ತಿತ್ತು, ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟಾಗ ನೋಡ್ತೀವಿ ಅದು ಎದ್ದು ಕೂತಿರ್ತಿತ್ತು.
ಇದು ನೀವು ಕಣ್ಣಲ್ಲಿ ನೋಡಿದ್ದಾ?
ನಾ ಕಣ್ಣಾರೆ ನೋಡಿದ್ದು ಅಂತ ಭಾರಿ ಜನ ನೋಡಿದ್ದಾರೆ, ನಾನೊಬ್ಬ ಅಂತಲ್ಲ. ನಮ್ಮ ಯಡಿಯೂರು ಗ್ರಾಮದವ್ರಿಗೆ ಪೂರ ಜನಿಗೆ ಗೊತ್ತದೆ.
ಹಾಂ ಹಾಂ.
ಅದೊಂದು ಬಳದ ಕಲ್ಲಿಂದ, ಬಳಪದ ಕಲ್ಲು ಅಂತ ಹೇಳ್ತಾರೆ, ಬಳದ ಕಲ್ಲಿಂದ ಒಂದು ವಿಗ್ರಹ ಅದು. ಅದಕ್ಕೆ ಹೆಸರಿಲ್ಲ ಯಾವ ದೇವ್ರ ಅಂತಾನು. ಅದು ರಥಪನ ಅಂತ ಅಲ್ಲಿಗೆ ಹೆಸರು, ಅದು ಕೂತಲ್ ಜಾಗ.
ಹ್ಞೂ ಹ್ಞೂ ಹ್ಞೂ. ಕಟ್ ಮಾಡಿ. ಈಗ ನೋಡಿ, ನಾವು ನಮ್ಮೂರಿನ ಬೆಳ್ಳಾರಮ್ಮ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪೂಜೆ ಮಾಡೋಂಥವ್ರು ಚಂದ್ರ ಆಗಿರ್ಬೋದು, ಮತ್ತೆ ನಮ್ಮ ಸತೀಶ, ಮತ್ತೆ ಇಲ್ಲಿ ಪಾತ್ರಿ, ದೈವ ಪಾತ್ರಿ ರವೀಂದ್ರ ಆಗಿರ್ಬೋದು, ಇವರೆಲ್ಲರೂ ನಮ್ಮ ಜೊತೆಗಿದ್ದಾರೆ.
ಪಾತ್ರಧಾರಿಗಳು ರವೀಂದ್ರ.
ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಅದೇ ಒಂದು ಸ್ವಲ್ಪ ಹೇಳಿದ್ರು ಅವಾಗ, ಇನ್ನಷ್ಟು ಮಾಹಿತಿ ನಮ್ಮ ಚಂದ್ರಣ್ಣ ಆಗಿರ್ಬೋದು ಮತ್ತೆ ಸತೀಶ ಇಲ್ಲಿ ಈ ದೇವಸ್ಥಾನದ ಬಗ್ಗೆ ಒಂದೇನಾದ್ರು ಹೇಳೋದಾದ್ರೆ ಸುಗ್ಗಿ ಹಬ್ಬದ ಒಂದು ಪ್ರಯುಕ್ತ.
ಇದು ಈ ದೇವಸ್ಥಾನ ಎಷ್ಟು ಸಮಯ ಆಯ್ತು ಇಲ್ಲಿ?
ಇಲ್ಲಿ ನಮಗೆ ಗೊತ್ತಿಲ್ಲ, ನಮ್ಮ
ನಾವು ಸಣ್ಣಲ್ಲಿ ಚಿಕ್ಕವರಿದ್ದಾಗ ನಾವು ನೋಡ್ತಿದ್ದೀವಿ.
ಅನಾದಿ ಕಾಲದಿಂದಲೂ ಪೂಜೆ ಮಾಡ್ಕೊಂಡ್ ಬಂದಿದ್ದು.
ಹುಲ್ಲಿನ ದೇವಸ್ಥಾನ ಇತ್ತು. ಹುಲ್ಲಿನ ದೇವಸ್ಥಾನ ಇದ್ದು ನಮಗೆ ಗೊತ್ತಿಲ್ಲ. ಈಗ ಹಂಚಿನ ದೇವಸ್ಥಾನ ಆದ ಮೇಲೆ ನಾವು ನೋಡಿ ಹುಲ್ಲಿನ ದೇವಸ್ಥಾನ ಇತ್ತು ಇತ್ತಂತೆ.
ಫಸ್ಟ್ ಹುಲ್ಲಿನ ದೇವಸ್ಥಾನ ಇತ್ತ ನೀವು ಮೊದಲು ಸಣ್ಣ?
ಅಂದ್ರೆ ನಮ್ಮ ಅಜ್ಜಗಳು ಹೇಳೋದು, ಅಜ್ಜಗಳು ಅಜ್ಜದಿರು
ಇನ್ನೊಂದು
ಹಾ ಹಾ.
ಹಿಂದೆ ಇತ್ತು.
ಇಲ್ಲಿ ದೇವ್ರ ನೆಲೆ ಆಗಿದ್ದು ಎಷ್ಟು ವರ್ಷ ಆಗಿರ್ಬೋದು ಅಂದಾಜು?
ಆಗಿದೆ ಸಾಧಾರಣ ಸುಮಾರು ವರ್ಷಗಳಾಗಿದೆ.
ಅದು ಕರೆಕ್ಟಾಗಿ ನಮಗೆ ಗೊತ್ತಿಲ್ಲ, ಯಾವ ವರ್ಷದಲ್ಲಿ ಎಷ್ಟು ವರ್ಷದ ಹಿಂದೆ ನೆಲೆ ಆಗಿದೆ ಅನ್ನೋದು ಗೊತ್ತಿಲ್ಲ ನಮಗೆ ಗೊತ್ತಿರಂಗೆ. ಈಗ ನಮ್ಮ ತಲತಲಾಂತರದವರೆಲ್ಲ ಇಲ್ಲಿ ಪೂಜೆಗೆ ಮಾಡ್ಕೊಂಡು ಪ್ರತಿಯೊಂದನ್ನು ಮಾಡ್ಕೊಂಡು ಬರ್ತಾ ಇದ್ದರು. ಇವತ್ತು ಸುಗ್ಗಿ ಹಬ್ಬ. ಸುಗ್ಗಿ ಹಬ್ಬ ಅಂತ ಹೇಳಿದ್ರೆ ಈ ಬೆಳ್ಳಾರಮ್ಮ ದೇವಸ್ಥಾನ ಸುಗ್ಗಿ ಹಬ್ಬ ಅಲ್ಲ, ಇವತ್ತು ದಿವಸ ನಾಗಲಮ್ಮ ದೇವಸ್ಥಾನದ ಸುಗ್ಗಿ ಹಬ್ಬ.
ಇವಾಗ ಸುಗ್ಗಿ ಹಬ್ಬ ಇರೋದು ಆ ದೇವಸ್ಥಾನ, ಬಟ್ ಇಲ್ಲೂ ಪೂಜೆ ನಡೀತದೆ.
ಆ ದೇವಸ್ಥಾನ ಸುಗ್ಗಿ ಹಬ್ಬ. ಇಲ್ಲೂ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಪೂಜೆ ಮಾಡ್ಕೊಂಡು ಈ ದೇವಸ್ಥಾನದಿಂದ ಭಂಡಾರ ಅನ್ನೋದು ಹೋಗ್ಬೇಕು ಅಲ್ಲಿಗೆ.
ಹಾ ಹಾ.
ಅಥವಾ ಇಲ್ಲಿ ಮುಂಚೆ ಏನಾಗ್ತಿತ್ತು ಅಂತ ಹೇಳಿದ್ರೆ ದರ್ಶನ ಪಾತ್ರಧಾರಿಗಳು ಇದ್ರು, ದರ್ಶನ ಮಾಡ್ಕೊಂಡು ಅದ್ರ ಮುಖಾಂತರ ಅಲ್ಲಿ ಹೋಗ್ತಾ ಇದ್ರು. ಇಲ್ಲಿ ಇದು ದರ್ಶನ ಪಾತ್ರಧಾರಿಗಳು ಇಲ್ದೇನೆ ಅಲ್ಲಿ ಸುಗ್ಗಿ ಹಬ್ಬ ನಡೆಯಕ್ಕೆ ಸಾಧ್ಯ ಇರಲಿಲ್ಲ, ಈಗಲೂ ಸಾಧ್ಯ ಆಗಲ್ಲ.
ಅಂದ್ರೆ ಇಲ್ಲಿ ದೈವ ಪಾತ್ರೆಗಳು ಇಲ್ಲದೆ,
ಇಲ್ದಲೆ ಅಲ್ಲಿ ಸುಗ್ಗಿ ಹಬ್ಬ ನಡೀಲಿಕ್ಕೆ ಸಾಧ್ಯ ಇಲ್ಲ, ಈ ಹಿಂದೆನೂ ಸಾಧ್ಯ ಇರಲಿಲ್ಲ, ಇನ್ನು ಮುಂದೆನೂ ಗೊತ್ತಿಲ್ಲ ನಮಗೆ ಹೇಗಂತ ಹೇಳ್ಕೊಂಡು ಸಾಧ್ಯ ಇಲ್ಲ.
ಮುಂದೆನೂ ಸಾಧ್ಯ ಇಲ್ಲ.
ಇಲ್ಲಿದ್ದು ಪಾತ್ರಧಾರಿ ದರ್ಶನ ಪಾತ್ರಧಾರಿಗಳು ಇಲ್ದಲೆ ಹೋಗ್ದಲೆ ಅಲ್ಲಿದ್ದು ಸುಗ್ಗಿ ಹಬ್ಬ ನಡೆಯುವಂತ ಇತಿಹಾಸದಲ್ಲೂ ಇಲ್ಲ.
ಭಂಡಾರ ಸಹಿತ ಈ ಭಂಡಾರ
ಇತಿಹಾಸದಲ್ಲಿ ಹಿಂದೆನೂ ಆಗಿಲ್ಲ, ಇನ್ನು ಮುಂದೆನೂ ಖಂಡಿತ ಅದು ಸಾಧ್ಯ ಇಲ್ಲ. ಹಾಗಾಗಿ ಇದು ನಮ್ಮೂರಿಗೆ ಗ್ರಾಮ ದೇವತೆ ಅಂತ ಹೇಳ್ಕೊಂಡು ಹೇಳಿದ್ರೆ ನಾಗಲಮ್ಮ ಅಂತ ಹೇಳ್ತಾರೆ. ಗ್ರಾಮ ದೇವತೆ ಅದು ಸುಗ್ಗಿ ಹಬ್ಬದ ಉತ್ಸವ ನಡಿಬೇಕಾದ್ರೆ ಇದಿಲ್ದೇನೆ ಅದು ನಡೆಸ್ಕೊಳ್ಳಲ್ಲ ಆ ಉತ್ಸವನ. ಆ ರೀತಿಯಾಗಿ ಇದು ಮುಖ್ಯ ನೆಲೆ ಕರೆಕ್ಟಾಗಿ ಹೇಳ್ಬೇಕಂತ ಹೇಳಿದ್ರೆ ಗ್ರಾಮ ದೇವತೆ ಅಂತ ಹೇಳಿದ್ರೆ ಬೆಳರಾಮ್ ದೇವರೇ ಗ್ರಾಮ ದೇವತೆ ಅಂತ ಹೇಳ್ಬೇಕು ಇವಾಗ ನಾವು ನಮ್ದು ಒಂದು ಇದ್ರ ಪ್ರಕಾರದಲ್ಲಿ. ಈಗ ನಮ್ಮಲ್ಲಾದ್ರೂ ಅಷ್ಟೇ ನಾವು ಹೇಳ್ತಿರೋದು, ಇಲ್ಲಿ ಬೆಳರಾಮ್ ದೇವರು ಮುಖ್ಯ ದೇವರು, ಬೆಳರಾಮ್ ದೇವರು ಮುಖ್ಯ ದೇವರಾದ್ರೂ ಅವ್ನು ಕುಲ್ ದೇವರು ಅಂತ ಅಂದಿದೆ ಅಂತ ಹೇಳಿದ್ರೆ ನಾವು ನಮ್ಮ ಭಾಷೆಯಲ್ಲಿ ನಾವು ಹೇಳೋದಂದ್ರೆ ಹಳಿ ದೇವ ಅಂತ ಹೇಳ್ತೀವಿ, ಹಳ್ಳಿ ದೈವ ಅಂತ ಹೇಳ್ತೀವಿ ನಾವು. ಆ ಹಳಿ ದೈವ ಇಲ್ದೇನೆ ಬೆಳರಮ್ಮನು ಸಹ ಉತ್ಸವ ನಡೆಸ್ಕೊಳ್ಳಲ್ಲ.
ಈಗ ಒಂದು ದೇವರಿಲ್ಲದೆ ಇನ್ನೊಂದು ಯಾವ ದೇವರು ಯಾವ್ದನ್ನು ಬಿಟ್ಕೊಡಂಗಿಲ್ಲ.
ಆಗಲ್ಲ, ಆಗಲ್ಲ, ಬಿಟ್ಕೊಡೋದಿಲ್ಲ. ಈಗ ಬೆಳರಾಮ್ ದೇವ್ರ ಉತ್ಸವ ನಡಿಬೇಕಾದ್ರೆ ಹಳಿ ದೇವರು ಇಲ್ಲ ಅಂತ ಹೇಳಿದ್ರೆ ಬೆಳರಾಮ್ ದೇವ್ರನ್ನ
ನಡ್ಸಕ್ಕಾಗಲ್ಲ.
ಅದು ಉದಾಹರಣೆ, ಹುಡುಗ ಇಲ್ದೇನೆ ಹುಡುಗಿ ಮದುವೆ ಇಲ್ಲ, ಹುಡುಗಿ ಇಲ್ದೇನೆ ಹುಡುಗ
ಉತ್ಸವ ನಡ್ಸಕ್ ಸಾಧ್ಯ ಆಗಲ್ಲ. ಆ ರೀತಿ ಈಗ ಇಲ್ಲಿದು ನಮ್ಮದು ಒಂದು ಇದಿಲ್ದೇನೆ ಆ ಕಡೆ ನಾಗಲಾಮ್ ದೇವಸ್ಥಾನದ ಉತ್ಸವನು ನಡೆಯಕ್ ಸಾಧ್ಯ ಇಲ್ಲ. ಯಾವುದೇ ಒಂದು ಉತ್ಸವ ಆದ್ರೂ ಅಷ್ಟೇ, ಈಗ ಸುಗ್ಗಿ ಹಬ್ಬದ ವಿಚಾರದಲ್ಲಿ ಆದ್ರೂ ಅಷ್ಟೇ, ಇಲ್ಲಿಂದ ಭಂಡಾರ ಹೋಗ್ದಲೆ ಅಲ್ಲಿ ಉತ್ಸವ ನಡೆಯಲ್ಲ. ದೀಪೋತ್ಸವಕ್ಕಾದ್ರೂ ಇಲ್ಲಿಂದ ಭಂಡಾರ ಹೋಗ್ಲೇಬೇಕು ಅಲ್ಲಿಗೆ, ಆ ರೀತಿ.
ಈಗ ಭಂಡಾರ ಅಂತ ಹೇಳಿದ್ರಲ್ಲ, ಭಂಡಾರ ಈಗ ಈ ದೇವಸ್ಥಾನದ ಭಂಡಾರ ಯಾರ ಮನೇಲಿರುವಂತ?
ಈ ದೇವಸ್ಥಾನ ಭಂಡಾರ ಅಂತ ಹೇಳಿದ್ರೆ ಇಲ್ಲಿ ಮುಖ್ಯಸ್ಥರೊಬ್ರು ಈರಯ್ಯ ಅಂತ ಒಬ್ರು ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳಿದ್ರೆ ಕುಳುವಾಡಿ ಅಂತ ಮಾಡ್ಕೊಂಡಿರ್ತೀವಿ.
ಹೌದು.
ಅವ್ರ ಮನೇಲಿ ಇರುತ್ತೆ ಅದು ಯಾವಾಗ್ಲೂ, ಅವ್ರ ಕುಳುವಾಡಿ ಅನ್ನೋರ್ ಮನೇಲಿ ಇರೋದು ಸಾಧಾರಣವಾಗಿ, ಇವಾಗ್ಲೂ ಅಲ್ಲೇ ಇದೆ. ಈಗ ಅಲ್ಲಿಂದ ಇನ್ನು ದೇವಸ್ಥಾನಕ್ಕೆ, ನಮ್ಮ ದೇವಸ್ಥಾನಕ್ಕೆ ಅದನ್ನು ತರಬೇಕು. ತಂದು ಅದ ನಂತರ ಇಲ್ಲಿ ಪೂಜೆ ಪುನಸ್ಕರಣ ಎಲ್ಲ ಸಲ್ಲಿಸಿ ಅದ್ರ ನಂತರ ಆ ದೇವಸ್ಥಾನಕ್ಕೆ ತಗೊಂಡೋಗ್ಬೇಕು.
ಅಲ್ಲಿ ಬಟ್ಟೆ
ವಾದ್ಯಗೋಷ್ಠಿ ಅಲ್ಲಿಂದ ಬಂದ
ಹಾ, ಅಲ್ಲಿಂದ ಕಳಿಸ್ತಾರೆ ಅವರು, ವಾದ್ಯಗೋಷ್ಠಿಗಳು ಇಲ್ಲಿ ಕಳಿಸ್ತಾರೆ. ಅದ್ರ ಮುಖಾಂತರ ನಾವು ಅಲ್ಲಿಗೆ ತಗೊಂಡೋಗ್ಬೇಕು. ಅದ್ರ ಮೇಲೆ ಅಲ್ಲಿದ್ದು ಉತ್ಸವ ನಡೆಯುವಂಥದ್ದು.
ಮತ್ತೆ ಇಲ್ಲಿ ಪೂಜೆ ಆಗಿ ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಪೂಜೆ ಎಲ್ಲ ಆದ್ಮೇಲೆ ಮತ್ತೆ ಇಲ್ಲಿ ಬಂದು ಮತ್ತೆ ಪೂಜೆ ಮಾಡ್ಬೇಕಲ್ಲ.
ಮತ್ತೆ ವಾಪಸ್ ಇಲ್ಲಿ ಬಂದು ಮತ್ತೆ ಇಲ್ಲಿ ಒಂದು ಧೂಪಾರತಿ ಮಾಡಿ ಅದ್ರ ನಂತರ ಮತ್ತೆ ಅದನ್ನ ಏನು ಭಂಡಾರ ಅಂತ ಹೇಳ್ತೀವಿ ಅದನ್ನ ಮತ್ತೆ ಮನೆಗೆ ತಗೊಂಡು ಹೋಗೋದು. ಆ ರೀತಿ ಒಂದು ಸಂಪ್ರದಾಯ.